ಏನ್ ಮತ್ತೆ ಯಾಕೆ ಮಾಡಿ ತೋರ್ಸ್ಬೇಕಾ?
ಎಲ್ಲಿ ಹೇಳಿದ್ರಿ ನೀವು? ಏನ್ ಹೇಳ್ಬೇಕು ಅಂತ ಕೇಳಿದ್ದು? ಹಾ, ಈಗ
ಆ ಈಗ ಬ್ರೇಕ್ ಎಲ್ಲಾಗ ಅವನು, ಏ ಅವನು ಹುಚ್ಚ ಇದು ಮುಖ ತೊಳ್ಕೊ ಬರಕ್ ಹೋಗೋನೆ. ನೆಕ್ಸ್ಟ್
ಅವ್ನು ತೊಳ್ಕೊಂಬರ್ಲಿ ಬಿಡು, ಹೀರೋ ಅಲ್ವಾ ಅದು.
ಹೀರೋ ಅಲ್ಲ, ಇಲ್ಲ ನೋಡಿ ಸ್ವಲ್ಪ ಕಣ್ಣು ಅಲರ್ಜಿ ಆಗ್ಬಿಟ್ಟಿದೆ, ಊದ್ಬಿಟ್ಟಿದೆ ನೋಡಿ, ಅದೇನೋ ನೆನ್ನೆ ಸ್ವಲ್ಪ ಅಲರ್ಜಿ
ಅಲ್ ಯಾಕೆ ಏನಾಯ್ತು? ಒಂಚೂರು ತಿರ್ಗಿ ಏನಾಯ್ತು?
ಇಲ್ಲ, ಆಕ್ಚುಲಿ ಪ್ರಮೋಷನ್ ಬರಲ್ಲ ಅಂದ, ಪ್ರೊಡ್ಯೂಸರ್ ಹೊಡೆದು ಕರ್ಕೊಂಡ್.
ಆಗ್ಬಿಟ್ಟಿದೆ. ಯಾಕೆ ಹೊಡಿತಾರೆ?
ಸೀರಿಯಸ್ಲಿ ಸೀರಿಯಸ್ಲಿ ಸೈಕಲ್ ಗ್ಯಾಪ್ ಅಲ್ಲಿ ಬ್ಯಾಲೆನ್ಸ್ ಮಾಡ್ಬಿಡ್ತಾ ಇದ್ರಿ ಎರಡು
ಇಲ್ಲ, ಬ್ಯಾಲೆನ್ಸಿಂಗ್ ಸ್ಟಾರ್ ಅಂತ.
ಬ್ಯಾಲೆನ್ಸಿಂಗ್.
ಕರ್ದಿದ್ ಯಾವ್ದು ನಾನು ಮಾಡಲ್ಲ ಅಂತ ಹೇಳೇ ಇಲ್ಲ, ಸೊ ಯಾರು ಕರೀತಾ ಇಲ್ಲ, ಇದು ಸತ್ಯ.
ಬಟ್ ಅದೇ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿದಾಗ ವೀಕೆಂಡ್ಸ್ ಸ್ವಲ್ಪ ಚೀಟ್ ಮಾಡ್ತೀವಿ, ಇಲ್ಲ ಅಂದ್ರೆ ಫ್ರೆಂಡ್ಸೇ ಬಿಟ್ಟು ಹೋಗ್ಬಿಡ್ತಾರೆ ನಮ್ಮನ್ನ. ಹಾಗಾಗಿ ಅದು ಚೀಟ್ ವೀಕ್ ಅಂತ ಹೋಗ್ತೀವಿ, ವೀಕೆಂಡ್ ಆಗ್ಬಿಡುತ್ತೆ ಸ್ಯಾಟರ್ಡೆ ಸಂಡೇ. ಶೂಟಿಂಗ್ ಇದ್ದಾಗ ಇಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಸೊ ಈ ವರ್ಷದಲ್ಲಿ ಈಗಾಗಲೇ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಬರಕ್ಕೆ ಶುರುವಾಗಿದೆ. ಅಂಡ್ ಒಂದು ಮಲ್ಟಿ ಸ್ಟಾರರ್ ಸಿನಿಮಾ ಬಂದ್ರೆ ಹೆಂಗಿರುತ್ತೆ, ಆ ಸಿನಿಮಾದಲ್ಲಿ ಒಂದಷ್ಟು ಅಡ್ವೆಂಚರು, ಒಂದಷ್ಟು ಕಾಮಿಡಿ, ಇನ್ನೊಂದಷ್ಟು ಸಮಥಿಂಗ್ ಸ್ಪೆಷಲ್ ಇತ್ತು ಅಂದ್ರೆ ನೋಡೋರ್ಗೆ ಒಂದ್ ರೀತಿಯಲ್ಲಿ ಹಬ್ಬ. ಸೊ ಆ ತರ ಸಿನಿಮಾ ಯಾವಾಗ ಬರುತ್ತೆ ಅಂತ ಒಂದಷ್ಟು ಜನ ವೇಟ್ ಮಾಡೋರಿಗೆ ಸೊ ಜಾಸ್ತಿ ದಿನ ಏನಲ್ಲ, forest ಅನ್ನೋ ಒಂದು ಸಿನಿಮಾ ಬರ್ತಾ ಇದೆ. ಸೊ ಆ ಟೀಮ್ ಇವತ್ತು ನನ್ನ ಜೊತೆ ಇದೆ, ಮಾತಾಡ್ತಾ ಹೋಗ್ತೀನಿ. chikkanna ಅವರಿದ್ದಾರೆ, Anish ಅವರಿದ್ದಾರೆ, ಗುರುನಂದನ್ ಇದ್ದಾರೆ, ಮೂರ್ ಜನ ಗೆಸ್ಟ್ ನನ್ನ ಮುಂದೆ ಕೂತಿದ್ದಾರೆ. ಫಸ್ಟ್ welcome ಮಾಡೋಣ. ಹಾಯ್, ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ತೆ ನಮಸ್ತೆ.
Super super
ಓ super.
ಅಲ್ಲ, ಯಾಕೆಲ್ಲ ಬ್ಲಾಕ್ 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 ಹಾಕೊಂಡ್ ಬಂದಿದ್ದೀರಾ?
Black boys,
black boys.
Black boys ಅಲ್ಲ, ನಂದು ಸ್ವಲ್ಪ ಬ್ಲಾಕ್ ಇದೆ,
Okay, ನೀವು
ಸ್ವಲ್ಪ ಇದೆ, ಬಟ್ ಕಂಪ್ಲೀಟ್ ಇಲ್ವಲ್ಲ.
ಅದಕ್ಕೆ ಎಲ್ರೂ ಸೇರಿ ಹೇಳಿದ್ದು ಬ್ಲಾಕ್ ಬಾಯ್ಸ್ ಅಂತ.
ಸೇರ್ಕೊಂಡ್ಬಿಟ್ಟು ಹೆಂಗೆ ನಾನು.
ನೀವು ಬ್ಲ್ಯಾಕ್ ಮಿಕ್ಸ್ ಬಾಯ್ಸ್.
ಅಲ್ಲ, ಓಕೆ, ಮಧ್ಯದಲ್ಲಿ ನೀವ್ ಯಾಕೆ ಗ್ಲಾಸು?
ಹೀರೋ ಅಲ್ವಾ ಅದು.
ಹೀರೋ ಅಲ್ಲ, ಇಲ್ಲ ನೋಡಿ ಸ್ವಲ್ಪ ಕಣ್ಣು ಅಲರ್ಜಿ ಆಗ್ಬಿಟ್ಟಿದೆ, ಊದ್ಬಿಟ್ಟಿದೆ ನೋಡಿ, ಅದೇನೋ ನೆನ್ನೆ ಸ್ವಲ್ಪ ಅಲರ್ಜಿ
ಅಲ್ ಯಾಕೆ ಏನಾಯ್ತು? ಒಂಚೂರು ತಿರ್ಗಿ ಏನಾಯ್ತು?
ಇಲ್ಲ, ಆಕ್ಚುಲಿ ಪ್ರಮೋಷನ್ ಬರಲ್ಲ ಅಂದ, ಪ್ರೊಡ್ಯೂಸರ್ ಹೊಡೆದು ಕರ್ಕೊಂಡ್.
ಆಗ್ಬಿಟ್ಟಿದೆ.
ಸೀರಿಯಸ್ಲಿ ಸೀರಿಯಸ್ಲಿ
ಇಲ್ಲ, ಅವನಿಗೆ ಹೊಡೆಯಕ್ಕೆ ಹೋಗಿದ್ರಂತೆ. ಇಲ್ಲ, ನೆನ್ನೆ ಏನೋ ಶೂಟಲ್ಲಿ ಏನೋ
ಅಲ್ಲ, ಏನ್ ಗೊತ್ತಾ, ಆಂಕರ್ಸ್ ಗಳಿಗೆ ಆಕ್ಚುಲಿ ಗೆಸ್ಟ್ಗಳು ಕೇಳೋದು ಕಾಂಟ್ರವರ್ಸಿ ಮಾಡ್ಬೇಡಿ ಅಂತ. ಈ ಕಾಂಟ್ರವರ್ಸಿ ಅವರೇ ಮಾಡ್ತಾ ಇದಾರೆ, ಪ್ರೊಡ್ಯೂಸರ್ ಹೊಡೆದ್ ಕರ್ಕೊಂಡ್ ಬಂದಿದ್ದಾರೆ ಅಂತ.
ಇಲ್ಲ, ನೆನ್ನೆ ಶೂಟ್ ಇತ್ತು,
ಹಾ,
ಯಾವ್ದು
ಶೂಟಲ್ಲಿ ಏನೋ ನಂದು ಹೊಸ ಮೂವಿ ಮಿಸ್ಟರ್ ಜಾಕ್ ಅಂತ, ಅದ್ರಲ್ಲಿ ಮೇಕಪ್ ಏನೋ ಅಲರ್ಜಿಟಿಕ್ ಆಗಿ ಅದಾಗಿ
ಗ್ಯಾಪಲ್ಲಿ ಪ್ರಮೋಷನ್ ಮಾಡ್ಕೊಂಡ.
ಅದಕ್ಕೆ ಶೇಡ್ಸ್ ಹಾಕೋತೀನಿ, ದಯವಿಟ್ಟು
ಹಾಕೊಳ್ಳಿ ಹಾಕೊಳ್ಳಿ. ನಾ
ಕ್ಷಮೆ ಇರಲಿ.
ಕ್ಷಮೆ ಇರ್ಲಿ.
ನಾನೇನು ಅನ್ಕೊಂಡಿಲ್ಲ, ಅವ್ರು ಬೇರೆ ಅನ್ಕೋತಾ ಇದಾರೆ ಅಷ್ಟೇ.
ಈಗ ಆರಾಮಾಗಿ ಯಾರು ಬೇಕಾದ್ರೆ ನೋಡ್ಬೋದು.
ಆರಾಮ್ ತಾನೆ ಕಾಣಿಸ್ತಾ ಇದೀನಲ್ಲ?
ಓಕೆ Okay Super.
done. S, ಹೇಗಿದ್ದೀರಾ ಮೂರು ಜನ?
ಸೂಪರ್, ನೀವ್ ಹೇಗಿದ್ದೀರಾ?
ಚೆನ್ನಾಗಿ,
ಚೆನ್ನಾಗಿದ್ದೀನಿ. ಹೇಗಿದ್ದೀರಾ ಸರ್?
ಸೂಪರ್.
ಎಸ್, ಕರೆಕ್ಟಾಗಿ ನಾವು ಹೋದ ವರ್ಷ ಸಿಕ್ಕಿದ್ವಿ, ಈಗ ಕರೆಕ್ಟ್ ಒಂದ್ ವರ್ಷಕ್ಕೆ ಸಿಕ್ಕಿದೀವಿ.
ಹೌದು, ಲಾಸ್ಟ್ ಜನವರಿ,
ಜನವರಿ
ಹೌದಾ?
ಇದು ಜನವರಿ.
ಜನವರಿಲಿ ಒಂದು ಹಿಟ್ಟು, ಸೊ ಇವಾಗ ನೆಕ್ಸ್ಟ್ ಒಂದು ಹಿಟ್ಟು,
ಹಾ ಹೌದು,
ಹೌದು,
ಎಂಡಲ್ಲಿ ಒಂದು ಕೊಟ್ಟಿದ್ದೀರಾ ಸ್ಟಾರ್ಟಿಂಗ್
ಎಂಟಲ್ಲ ಹಾ
ಶುಮಂತರ್
ಚುಮಂತ
ಸ್ಟಾರ್ಟಿಂಗ್ ಅಲ್ಲಿ. ಹಾ ಆಲ್ರೆಡಿ ಜನವರಿದು ಕೋಟ ಮುಗಿದು ಇನ್ನೊಂದು ಇನ್ನಿಂಗ್ಸ್ ಶುರು ಆಗ್ಬೇಕು.
ಕೊಟ್ಟು ಶುರು
ನೆಕ್ಸ್ಟ್ ಒಂದು ಬರ್ತಾ ಇದೆ, ರಾಜ ಜೇಮ್ಸ್ ಬಾಂಡ್, ಮತ್ತೆ ಒಟ್ಟಿಗೆ ಮಾಡಿದೀವಿ, ಹಿಂಗೆ ಕಂಟಿನ್ಯೂಸ್ ಆಗಿದೆ ಅದು.
ಓಕೆ.
ಓ ಎರಡು ಪಿಕ್ಚರ್
ನೋಡಿ, ಗ್ಯಾಪ್ ಗ್ಯಾಪ್ ಅಲ್ಲಿ ಮಧ್ಯದಲ್ಲಿ ಕುತ್ಕೊಂಡ್ಬಿಟ್ಟು
ಅದ್ ನೆಕ್ಸ್ಟ್
ಅದು ಡೇಟ್ ಅನೌನ್ಸ್ ಮಾಡಿ.
ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಇದಾರೆ
ಹ್ಮ್
ಹೌದು, ನೆಕ್ಸ್ಟ್ ಮಂತ್ ಫೋರ್ಟೀನ್ತ್ ಪ್ರಮೋಷನ್ ಬರ್ತೀಯಲ್ಲ ನೀನು.
ಹ್ಮ್ ಆಗೋಯ್ತು.
ಹ್ಮ್ ಹೌದು.
ಸರ್. ಇವಾಗ ನಾವು ಕಾಡಲ್ಲಿ ಇದೀವಿ ಸರ್, ಕಾಡ್ ಬಗ್ಗೆ ಮಾತಾಡೋಣ ಸರ್.
ಅದೇ ಕಾರ್ಡ್ ಬಗ್ಗೆ ಇವನೇ ತೆಗ್ದಿದ್ದು ಯಾವಾಗ ರೆಡಿ ಅಂತ, ಯಾವಾಗ ಬರ್ಬೇಕು ಪ್ರಮೋಷನ್ಗೆ ಹೇಳು ಅಂತ. ಅದಕ್ಕೆ ಓಕೆ ಫಾಲೋ
ಸರ್ ಸೈಕಲ್ ಗ್ಯಾಪ್ ಅಲ್ಲಿ ಬ್ಯಾಲೆನ್ಸ್ ಮಾಡ್ಬಿಡ್ತಾ ಇದೀರಿ ಎರಡು,
ಹ್ಮ್
ಬ್ಯಾಲೆನ್ಸಿಂಗ್ ಸ್ಟಾರ್ ಅಂತ.
balancing star.
ಕಾಡಿಗೆ ಹೋದ bond.
Raju balancing star.
Yes, and ನಾನು ಅವಾಗ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತಿದ್ದೆ, ಈ ಮಲ್ಟಿ ಸ್ಟಾರ್ ಸಿನಿಮಾ ಬಂದ್ರೆ ಒಂದ್ ರೀತಿಯಲ್ಲಿ ಹಬ್ಬ ಆಡಿಯನ್ಸ್ ಗಳಿಗಂತೂ. ಸೊ ಅದರಲ್ಲೂ ಒಂದಷ್ಟು ಫನ್ ಇರುತ್ತೆ, ಅಡ್ವೆಂಚರ್. ಯಾಕಂದ್ರೆ ಅಡ್ವೆಂಚರ್ ಏನಕ್ಕೆ ಆಡ್ ಮಾಡಿದೆ ಅಂತ ಟ್ರೈಲರ್ ನೋಡಿದ್ರೆ ನಂಗೆ ಅನಿಸ್ತು. ಅದ್ರಲ್ಲೂ ಈ ಕಾಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಂತಂದ್ರೆ ಒಂದಷ್ಟು ಅಡ್ವೆಂಚರ್ಸ್ ಇದ್ದೇ ಇರುತ್ತೆ. ಸೊ ಈ ತರ ಸಿನಿಮಾ ಅಂತ ಬಂದಾಗ ಅದರಲ್ಲಿ ಮೂರ್ ಜನ ಪ್ಲಸ್ ಇನ್ನೊಬ್ರು ಇದಾರೆ, ರಂಗಾಯಣ ರಘು ಸರ್ ಇದಾರೆ. ಸೊ ಎಲ್ಲಾ ಕಾಂಬಿನೇಷನ್ ಒಟ್ಟುಗೂಡಿದ್ರಂತೂ ನಮಗಂತೂ ನೋಡೋರು ಒಂದು ಹಬ್ಬ. ಈ ರೀತಿಯ ಒಂದು ಸ್ಕ್ರಿಪ್ಟ್ ನಿಮ್ಮ ಹತ್ರ ತಗೊಂಬಂದಾಗ ಯಾರ್ಯಾರಿಗೆ ಏನೇನ್ ಅನ್ನಿಸ್ತು, ಎಲ್ಲಿಂದ?
So every one for ಎಲ್ಲರಿಗೂ ಫಸ್ಟ್ ಟ್ರೈ ಆಗಿತ್ತು.
ಹ್ಮ್
And the belief was on the director. ಅವ್ರ ಪ್ರೀವಿಯಸ್ ಸಿನಿಮಾಗಳು ಎಲ್ಲ ಮಾಡಿರೋದನ್ನ belief is on the director. ಇಲ್ಲಿ Anish ಸಿನಿಮಾ ಅಂತಿಲ್ಲ, ಗುರು ಸಿನಿಮಾ, ಚಿಕ್ಕು ಸಿನಿಮಾ, ರಘು ಅಣ್ಣದ director cinema. All credit goes to ಅಂದ್ರೆ ಅವ್ರು ಒಟ್ಟುಗೂಡಿಸಿದ್ದೆಲ್ಲ ಆಗಿದ್ದು, ಅವರಿಂದಾನೇ ಇದಾಗಿದ್ದು.
ಹ್ಮ್ ಓಕೆ,
ನಾನು ಸೈನ್ ಮಾಡಿದ್ದು ಚಂದ್ರಮೋಹನ್ ಸರ್ಗೋಸ್ಕರ. ಚಿಕ್ಕು ಆಲ್ಸೋ, ಗುರು ಗೊತ್ತಿಲ್ಲ.
ಹಾ, ಹಂಡ್ರೆಡ್ ಪರ್ಸೆಂಟ್.
ಅವ್ರು ಆಲ್ರೆಡಿ ವರ್ಕ್ ಮಾಡಿದ್ದಾರೆ, ಇವ್ರು ಫಸ್ಟ್ Chikkanna ಅವ್ರು ವರ್ಕ್ ಮಾಡಿದ್ದಾರೆ.
Yeah, has worked already.
ಹ್ಮ್
ಹಾಗಾಗಿ ಇಲ್ಲ, ಕಥೆ ಹೇಳಿದಾಗಲೇ ಒಂಥರ ಬೇರೆ ಬೇರೆ ತರ ಇದೆ, ಡಿಫ್ರೆಂಟ್ ಆಗಿದೆ. ಮತ್ತೆ ಇವರೆಲ್ಲ ಇದ್ರಲ್ಲ, ಅಣ್ಣ ರಘುವಣ್ಣ ಇದ್ರು, ಒಂದು ಇದರಲ್ಲಿ ಮಾಡಿದ್ವಿ ತುಂಬಾ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲ ಒಟ್ಟಿಗೆ ಖುಷಿ ಆಯ್ತು, ಒಳ್ಳೆ.
ಹ್ಮ್ ಹ್ಮ್ Chikkanna ಅವರು
ಹ್ಮ್ Chikkanna ಹೇಳಿ.
ಹಾ, ನಮ್ಗೆ ಏನ್ ಅಲ್ಲ, ನಮ್ಗೆ ಕಾಪಿ ಪೇಸ್ಟಾ ಇಲ್ಲ.
ಕಾಪಿ ಪೇಸ್ಟ್.
ಈ ಡೈರೆಕ್ಟರ್ ಕೇಳಿದ್ರೆ ನಾವು ಯಾವತ್ತು ಅಲ್ಲ ಇಲ್ಲ ಅನ್ನೋದಿಲ್ಲ. ನಾನು ಯಾವ ಪಿಕ್ಚರ್ ಬಂದ್ರು ಮಾಡ್ತೀನಿ ನಾನು, ಯಾಕೆ ನಮ್ಮ ವೃತ್ತಿನೇ ಅದಲ್ವಾ.
ಹ್ಮ್
ಹ್ಮ್
ಬಟ್ ಇದೊಂದು ವಿಶೇಷ ಏನಂದ್ರೆ, ನನ್ಗೆ ಇವ್ರುಗಳ ಜೊತೆ ಹೊಸ್ದು ಏನಲ್ಲ.
ಹ್ಮ್
ಆ, Anish ಅವ್ರ ಜೊತೆ ಇದು ಎರಡನೇ ಸಿನಿಮಾ, ಗುರು ಜೊತೆ ಮೂರನೇ ಸಿನಿಮಾ,
ಹ್ಮ್ ಹ್ಮ್
ರಘು ಸರ್ ಜೊತೆ ಒಂದು ಹತ್ತು ಹನ್ನೆರಡು ಅಂತೂ ಮಾಡ್ಬಿಟ್ಟಿದ್ವಿ.
ಹಾ
ಇದು ನಮ್ಮ ಡೈರೆಕ್ಟರ್ ಜೊತೆ ಮೂರನೇ ಸಿನಿಮಾ ಇದು.
ಹ್ಮ್
ಆ, ಬಾಂಬೆ ಮಿಠಾಯಿ ಅಂತ ಒಂದು ಮಾಡಿದ್ವು, ಅದಾದ್ಮೇಲೆ ಡಬಲ್ ಇಂಜಿನು. ಸೊ ಇದು ಒಂಥರ ನಂದು ಈಗ ಅದ್ರ ಅದರಲ್ಲಿ ಬಾಂಬೆ ಮಿಠಾಯಿ ಇದರಲ್ಲೆಲ್ಲ ಏನು ನೋಡಿ ಒಂದು ಕಾಮಿಡಿ ಏನು ನೋಡಿ ಇಷ್ಟಪಟ್ಟರೆ ಅದೇ ಜನರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲೂ ನನ್ನ ಕ್ಯಾರೆಕ್ಟರ್ ನಗಿಸ್ತಾ ಹೋಗುತ್ತೆ.
ಹ್ಮ್ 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 ಅಂಡ್ ಮೂರ್ ಜನಕ್ಕೂ ಒಂದೊಂದು ಕ್ವಶನ್ ಇದೆ ನನಗೆ, ನಿಮ್ಮಿಂದನೇ ಶುರು ಮಾಡ್ತೀನಿ. ಸೊ ಒಂದಷ್ಟು ಸಿನಿಮಾಗಳನ್ನ ಮಾಡ್ಕೊಂಡ್ ಬಂದಿರ್ತೀರಾ. ಸೊ ಲಾಸ್ಟ್ ಟೈಮ್ ಒಂದು ಸಿನಿಮಾ ರಿಲೀಸ್ ಆಗುತ್ತೆ ಕೆಲವು ತಿಂಗಳ ಹಿಂದೆ. ಸೊ ಮಲ್ಟಿ ಸ್ಟಾರ್ ಸಿನಿಮಾ ಅಂತ ಅಂದಾಗ, ಒಂದು ಇಂಡಿವಿಜುವಲ್ ಸಿನಿಮಾ ಅಂತ ಅಂದಾಗ, ಸೊ ಇಂಡಿವಿಜುವಲ್ ಆಗಿ ತುಂಬಾ ಚೆನ್ನಾಗಿ ಎಲ್ಲಿ ಕನೆಕ್ಟ್ ಆಗುತ್ತೆ, ಯಾವ ತರ ಕನೆಕ್ಟ್ ಆಗುತ್ತೆ, ಆಡಿಯನ್ಸ್ ಯಾವ ರೀತಿಯಾಗಿ ಇಷ್ಟಪಡ್ತಾರೆ ಅನ್ನೋದು. ಯಾಕಂದ್ರೆ ಆಸ್ ಎ ಡೈರೆಕ್ಟರ್ ಆಗುತ್ತೆ.
ಸಿ, ನಾನು ನಾನು ಏನ್ ಹೇಳ್ತೀನಿ ಅಂದ್ರೆ, ಎಲ್ಲವೂ ಪ್ರಚಾರ ಇವಾಗ ಮಲ್ಟಿ ಸ್ಟಾರ್ ಮಾಡಿದ್ವಿ, ಇಲ್ಲ ನಾನು ಸೋಲೋ ಮಾಡಿದ್ವಿ, ಎಲ್ಲವೂ ಥಿಯೇಟರ್ ಒಳಗಡೆ ಬರೋಕಿನ ಮುಂಚೆನೆ ಆ ಮಾತುಗಳು ಬಂದಾದ್ಮೇಲೆ ಸಿನಿಮಾ ಚೆನ್ನಾಗಿದೆಯಾ, ಕತೆ ಚೆನ್ನಾಗಿದೆಯಾ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆಯಾ, that matters lot. So ನನಗೇನು ಡಿಫ್ರೆನ್ಸಿಯೇಟ್ ಮಾಡಲ್ಲ. ಇವಾಗ ನಾನು ಸೋಲೋ ಮಾಡಿದ್ರೆ ಅದು ತುಂಬಾ ಇದು, ಇಲ್ಲ ಮಲ್ಟಿ ಸ್ಟಾರ್ ಮಾಡಿದ್ರೆ ಇದು ಕಡಿಮೆ, ಈ ತರ ಏನು difference. Ultimately the subject matters lot. ನಾನು ಅದನ್ನೇ ಬಿಲೀವ್ ಮಾಡ್ತೀನಿ. ಸಿ, ಈ ಇದು ಚಂದ್ರಮೋಹನ್ ಸರ್ ಅವ್ರ ವಿಷನ್, ಈ ಆಸ್ ಅವರೊಂದು ಕಲ್ಪನೆ ಕನ್ ಅನ್ಕೊಂಡಿದ್ದಾರೆ, ಅದನ್ನ ಕಟ್ಟಿದ, ಅದ್ ನಾವೆಲ್ಲ ಕೈ ಜೋಡಿಸಿದ್ವಿ. ಸೊ ನನಗೇನು ಡಿಫ್ರೆನ್ಸ್ ಏನು ಅನ್ ಅನ್ಸಲ್ಲ.
ಹ್ಮ್ ಹ್ಮ್ ಆಮೇಲೆ
ಇವಾಗ ನಾವು ಎಲ್ಲ ಸಿನಿಮಾಲಿ ಮೇ ಬಿ ಆಸ್ ಎ ಪ್ರಚಾರದಲ್ಲಿ ನಾವು, ಬಟ್ ಅಲ್ಲೂ ಎಲ್ಲ ಪಾತ್ರಗಳು ಇಂಪಾರ್ಟೆನ್ಸ್ ಇತ್ತು. ಆರಾಮ ಫ್ರಮ್ ಮಿಲನ ಇಂದ ಹಿಡಿದು ನಂದು ಎಲ್ಲ ಪಾತ್ರಗಳಿಗೂ ಇತ್ತು. ಸೇಮ್ ವೇ ಈ ಸಿನಿಮಾಲಿ ನಾವು ನಾಲ್ಕು ಜನ ಪ್ಲಸ್ ಅರ್ಚನಾ ಕೊಟ್ಟಿಗೆ ಐದು ಜನ ಎವ್ರಿ ಸೀನಲ್ಲೂ ಇರ್ತೀವಿ.
ಎಸ್ ಆಮೇಲೆ ಇನ್ನೊಂದೇನಾಗುತ್ತೆ ಅಂತಂದ್ರೆ sandalwood ನಲ್ಲಿ ಒಂದಷ್ಟು ಟ್ಯಾಲೆಂಟೆಡ್ ಆಕ್ಟರ್ ಅಂತ ಒಂದಷ್ಟು ಜನ ಇರ್ತಾರೆ. ಸೊ ಅದರಲ್ಲಿ ಒಂದು ಸಕ್ಸಸ್ ರೇಟ್ ಸಿಗ್ಬೇಕು ಅಂತ ಸುಮಾರು ಒಂದಷ್ಟು ಸಿನಿಮಾಗಳು ಮಾಡೋದು, ಒಂದಷ್ಟು ಪಾತ್ರಗಳು, ಒಂದಷ್ಟು ಎಕ್ಸ್ಪೆರಿಮೆಂಟ್ಗಳೆಲ್ಲ ಆಗ್ತಾ ಇರ್ತವೆ. ಬಟ್ ಆ ಸಕ್ಸಸ್ ರೇಟ್ ಸಿಗದೆ ಇದ್ದಾಗ ಸೊ ಎಲ್ಲೋ ನಾನು ಅನ್ಕೊಳ್ತಿರೋದು ಆಗ್ತಾ ಇಲ್ಲ, ಇಲ್ಲ ನನ್ ನನ್ನ ಒಂದು ಅನ್ಕೊಳ್ಳೋ ರೀತಿ ಸ್ವಲ್ಪ ಬೇರೆ ಮಾಡ್ಬೋದೇನೋ, ಇಲ್ಲ ನನ್ನ ಕತೆಗಳ ಆಯ್ಕೆ ಎಲ್ಲ ಒಂದು ಎಡುತ್ತಿದ್ದೀನೇನೋ ಅಂತ ಅನ್ಸಿದ್ಯಾ?
ಈ ಚಾನ್ಸೇ ಇಲ್ಲ ನನಗೆ, ಆ ಭಯನೂ ಇಲ್ಲ. The journey started long back. ಗುರಿ ತಲುಪೋದಷ್ಟೇ ನಾನು ಏಮ್ ಮಾಡೋದು. ಅದು ಇವತ್ತಾಗುತ್ತೋ ನಾಳೆ ಆಗುತ್ತೋ, ನನ್ನ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಪ್ರತಿ ಸಿನಿಮಾಗೂ ಇರುತ್ತೆ, ನಾನು ಮಾಡೋ ಎಲ್ಲ ಸಿನಿಮಾಗೂ ಇರುತ್ತೆ. I just keep going. See, ನಾನು ನನ್ನ ಅಕ್ಕಪಕ್ಕ ಇನ್ನೊಂದು ಹೇಳೋದು, ಇನ್ನೊಂದು ಯಾರೋ ಮಾತಾಡೋದು, ಇನ್ನೊಂದು ಕೇಳಿಸ್, ಇದು ಯಾವುದಕ್ಕೂ ನಾನು ತಲೆ ಕೊಡಲ್ಲ. ನಾನು ತುಂಬಾ ಇದು ನನಗೆ ನಾನೇನು ನನಗೆ ಗೊತ್ತು. ಸೊ I just go. ನಿಂಗೆ ಗೊತ್ತಿಲ್ಲ ಅಂದ್ರೆ ಕಣ್ ಟೆಸ್ಟ್ ಮಾಡ್ಕೊಂತೀನಿ ನಾನು ರೂಢಾಗಿ ಹೇಳಿ, because ನನ್ನ ಮೇಲೆ ನನಗೆ ಕಾನ್ಫಿಡೆಂಟ್ ಇಲ್ಲ ಅಂದ್ರೆ, ಸೊ ನಾನು ಶಾಟರ್ ಡೌನ್ ಆಗ್ಬಿಟ್ಟು ಭಯ ಬಿಟ್ಬಿಟ್ಟು ಇಲ್ಲ, ನೋ, ನಾನು ಯಾವತ್ತೂ I will not shatter down or anything. I know my aim it is.
ಅಂದ್ರೆ ಗುರಿ ಅಲ್ಲಿದೆ, ಹೋಗ್ತಾ ಇರುವಂತ ದಾರಿ ಸ್ವಲ್ಪ ಒಂಚೂರು ಸ್ವಲ್ಪ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಏನಾದ್ರು ಅನ್ಸುತ್ತೆ?
ಯಾರಿಗೆ ಅದು ಯಾರಿಗ ಅನ್ಸಿರ್ಬೋದು? ಅದರ್ಸ್ಗೆ, ನನಗಲ್ಲ.
ಹಾ, ಅಂದ್ರೆ ನಿಮ್ಗೆ ಹ್ಮ್ ಹ್ಮ್
ನನಗೆ ಗೊತ್ತು ನನ್ನ ದಾರಿ ಏನು ಅಂತ. ಅದರ್ ಪರ್ಸ್ಪೆಕ್ಟಿವ್ ಅಲ್ಲಿ ಏನು ಆ ಕಡೆ ಹೋಗ್ತಾ ಇದ್ದಾನಲ್ಲ ಇವನು ಅಂತ, ಅದು ಅವ್ರ ಪರ್ಸ್ಪೆಕ್ಟಿವ್.
ಹ್ಮ್
ನಾನು ಅದನ್ನ ಚೇಂಜ್ ಮಾಡಬೇಕು, ಬಟ್ ನನ್ನ ದಾರಿ ನನಗೆ ಗೊತ್ತಲ್ಲ.
ಹ್ಮ್ ಹ್ಮ್
I ನಾನೊಂದು ರೂಟ್ ಹಾಕೊಂಡಿದ್ದೀನಿ, ನನಗೆ ಗೊತ್ತು ಆ ರೂಟ್ ಎಲ್ಲೋಗಿ ನಿಲ್ಲುತ್ತೆ, ಏನಾಗುತ್ತೆ ಅನ್ನೋದು. I believe that.
S S next ನಿಮಗೆ ಕೇಳ್ತೀನಿ. So first cinema first rank Raju ಅಂತ ಶುರು ಆಗುತ್ತೆ.
ಹ್ಮ್
ಸೊ ಆ ಸಿನಿಮಾ ಸಿಕ್ಕಾಪಟ್ಟೆ ಚೆನ್ನಾಗ್ ಆಗುತ್ತೆ. ಆಮೇಲೆ ಅದರಲ್ಲಿ ಡೈಲಾಗ್ಗಳನ್ನ ತುಂಬಾ ಮೆಚ್ಕೊಂಡ್ರು ಜನ ಅಂತ.
ಹೌದು ಹೌದು
ಸೊ ನೆಕ್ಸ್ಟ್ ಸೆಕೆಂಡ್ ಸಿನಿಮಾದ ಸ್ವಲ್ಪ ಆ ತರನೇ ಒಂದಷ್ಟು ಶೇಡ್ ಇರುತ್ತೆ.
ಹಾ
ನೆಕ್ಸ್ಟ್ gurunandan ಸಿನಿಮಾ ಅಂತ ಅಂದ್ರೆ ಎಲ್ರು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರೋ ತರ ಆಯ್ತು ಅಂತಂದ್ರೆ ಬರೀ ಒಂದೇ ತರ ಸಿನಿಮಾ ಆಗೋಗುತ್ತೆ, ಇಲ್ಲ ಬೇರೆ ಏನಾದ್ರೂ ಒಂದು ಅವರಿಂದ ಒಂದು ಎಕ್ಸ್ಪೆಕ್ಟ್ ಮಾಡೋಣ ಅನ್ನೋ ತರ ಇದ್ರೆ ಯಾವ ರೀತಿಯ ಕತೆಗಳ ಆಯ್ಕೆ ಆಗುತ್ತೆ?
ಹೌದು. ಇಲ್ಲ ಇಲ್ಲ, ನನಗೊಂಥರ ಚೇಂಜ್ ಓವರ್ ಇರಬೇಕು ಕಥೆಯಲ್ಲಿ ಅಥವಾ ಆಕ್ಟಿಂಗ್ ಅಲ್ಲಿ. ನನಗೇನು ಆಕ್ಷನ್ ಇರಬೇಕು ಅಂತಿಲ್ಲ, ಬಟ್ ಕತೆ ಕತೆನೇ ಅದರಲ್ಲಿ ಹೀರೋ ಆಗಿರ್ಬೇಕು. ಕತೆನೇ ಕತೆ ಇದ್ರೆ ಡಿಫ್ರೆಂಟ್ ಆಗಿ ಆಕ್ಟ್ ಮಾಡಬೇಕು. ಆ ಥರದ ಕತೆಗಳನ್ನೇ ಹುಡುಕ್ತೀನಿ. ಸೊ ಅದಾದ್ಮೇಲೆ ಮಿಸ್ಸಿಂಗ್ ಬಾಯ್ ಅಂತ ಮಾಡಿದ್ವಿ ನಾವು, ಅದು ಒಂಥರ ಬೇರೆ ಥರ ಶೇಡ್ ಇತ್ತು. ಈಗ ನಾವು ಒಂದು ಇವರೊಂದು ಮೂವಿ ಮಾಡಿದ್ವಿ, ಅದು ಬೇರೆ ಥರ ಶೇಡೆ. ಇದು ಡಿಫ್ರೆಂಟ್ ಆಗಿತ್ತು. ಇದೊಂದು ನಾವೊಂದು ಮೂರು ಜನ ಒಂದು ತುಂಬಾ ಹಳ್ಳಿ ಹುಡುಗರು ಒಂದು ಒಂದು ನಿಧಿನ ಹುಡ್ಕೊ ಅಂದ್ರೆ ಹುಡುಗ ಎಲ್ಲಿಗೆ ಹೋಗ್ತೀವಿ ಏನು ಮಾಡ್ತೀವಿ ಅಂದ್ರೆ ಒಂದು ಕತೆ. ಹೌದಪ್ಪ, ಅದೇನೆ ಏನಾಗ್ತೀಯಲ್ಲ ಅಷ್ಟೇ
ಏನಾಗ್ತೀಯಲ್ಲ,
ಅಲ್ಲ ಅಲ್ಲ ಏನಕ್ಕೆ ನಕ್ಕಿ
ಹೇಳೋದು, ಇನ್ನೇನು ಜಾಸ್ತಿ ಅಲ್ಲ, ಡೈರೆಕ್ಟರ್ ಜಾಸ್ತಿ ಹೇಳ್ಬೇಡಿ ಅಂತ ಯಾರ ಕತೆ. ಅದಕ್ಕೆ ನನ್ನ ಮುಖ ನೋಡಿದೆ.
ಅದೇ ಲೈಟ್ ಆಗಿ ಬಿಟ್ಕೊಡ್ತಾ ಇದಾರಲ್ಲ ಅಂತ ಸುಮ್ನೆ ಒಂದು ಸ್ಮೈಲ್ ಮಾಡಿದ್ರು.
ಹಾ ಇಲ್ಲ, ಅದನ್ನ ನಮ್ ಏನೂ ಗೊತ್ತಿಲ್ಲದ ಅಮಾಯಕ ಹುಡುಗರು ನಾಲ್ಕು ಜನ, ಮೂರ್ ಜನ, ಅದ್ರಲ್ಲಿ ರಘುವಣ್ಣನ್ ಸಪೋರ್ಟಿಂಗ್ ಅಲ್ಲಿ ನಮ್ ಲೈಫಲ್ಲಿ ಏನಾಗುತ್ತೆ ಅನ್ನೋದು ಒಂದು ಕತೆ.
ಇನ್ನೊಂದು ಪಾಯಿಂಟ್ ಕೊಟ್ಟರು ಅದಕ್ಕೆ.
ಬಟ್ ಚೆನ್ನಾಗಿದೆ. ಆ ಶೇಡಿಗೆ ಈ ಶೇಡಿಗೆ ತುಂಬಾ ಡಿಫ್ರೆಂಟ್ ಆಗಿದೆ. ಹಾಗಾಗಿ ಈ, ಈ ಚಿತ್ರದಲ್ಲಿ ಮಾಡಕ್ಕೆ ತುಂಬಾ ಖುಷಿ ಆಯ್ತು.
ಓಕೆ, ಅಂಡ್ ಇನ್ನೊಂದು ಆಡ್ ಮಾಡ್ತೀನಿ. ಸೊ ಒಂದಷ್ಟು ಡೈಲಾಗ್ಗಳು ಎಂಜಾಯ್ ಮಾಡಿರ್ತಾರೆ ಜನ, ಆಮೇಲೆ ಆಕ್ಚುಲಿ ಕಾಲೇಜ್ ಹುಡುಗರೆಲ್ಲ ಒಂದಷ್ಟು ಎಂಜಾಯ್ ಮಾಡಿರ್ತಾರೆ.
ಹೌದು. ಹಾ
ಸೊ ನೆಕ್ಸ್ಟ್ ನಿಮ್ಮ ಸಿನಿಮಾಗಳಲ್ಲೂ ಆ ತರ ಒಂದು ಡೈಲಾಗ್ ಇರುತ್ತೆ ಅನ್ಕೊಂಡ್ ಬಂದಿರ್ತಾರೆ.
ಹಾ
ಆ ನೀವೊಂದು ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗಿ ಆ ತರ ಡೈಲಾಗ್ ಇಲ್ಲದೆ ಒಂದಷ್ಟು ಏನೋ ಸೀರಿಯಸ್ ಕತೆ ಹೇಳ್ತಿದ್ದೀನಿ ಅಂತ ಅಂದಾಗ ಜನ ಹಿಂಗೆ ಓಕೆ ಅದೇ gurunandan ನೋಡಕ್ ಇಷ್ಟಪಡ್ತೀನಿ ಅಂತಾರೆ ಹಿಂಗೆ ಅಂತ.
ಹಾ ಆ ಅದು ಅದು ಗೊತ್ತಿಲ್ಲ, ಯಾಕೆಂದ್ರೆ ನಾನ್ ಚೇಂಜ್ ಚೇಂಜ್ ಮಾಡಕ್ ಟ್ರೈ ಮಾಡ್ತೀನಿ. ಇದು ಜನ ಡಿಸಿಷನ್ ಜನಗಳದಂದ್ರೆ ಅವರೇ ಫೈನಲ್ ತೀರ್ಪು ಕೊಡೋದು, ಇದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ.
ಹ್ಮ್
ಆ ಥರದ ಎಕ್ಸ್ಪೀರಿಯನ್ಸು ಆಗಿದೆ. ಯಾಕೆಂದ್ರೆ ಕೆಲವು ಕಾಮಿಡಿ ಮಾಡಿ ಇನ್ನೊಂದು ಸೀರಿಯಸ್ ಮೂವಿ ಮಾಡಿದಾಗ ಅದು ಚೆನ್ನಾಗಿ ಆಗಿಲ್ಲ.
ಹ್ಮ್
ಸೊ ಬರೀ ಕಾಮಿಡಿನೂ ಮಾಡೋಕ್ಕಾಗಲ್ಲ, ಏನಾದ್ರೂ ಬೇರೆ ಥರ ಹೊಸ ಥರ ಮಾಡಬೇಕು. ಇದರಲ್ಲಿ ಒಂಥರ ಕಾಮಿಡಿ ಇರುವುದು, ಒಂಥರ ಒಂದು ಥ್ರಿಲ್ಲಿಂಗ್ ಥ್ರಿಲ್ಲರ್ ಆ ಥರ ಲೈನ್ಸ್ಗಳೆಲ್ಲ ಇದೆ. ಹಾಗಾಗಿ ಇದು ಇದನ್ನು ಒಂಥರ ಖುಷಿ ಪಡ್ತಾರೆ ಅಂತ ಅನ್ಕೊಂಡೆ.
ಹ್ಮ್ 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 ಎಸ್, ನೆಕ್ಸ್ಟ್ ಚಿಕ್ಕ ಚಿಕ್ಕ ಅವ್ರಿಗೆ ಈಗ ಒಂದಷ್ಟು ಸಿನಿಮಾಗಳೆಲ್ಲ ಕಾಮಿಡಿ ಎಲ್ಲ ಮುಗಿಸ್ಕೊಂಡ್ಬಂದ್ರಿ, ಉಪಾಧ್ಯಕ್ಷ ಮೂಲಕ ಒಂದು ಲೀಡ್ ರೋಲ್ ಸೋಲೋ ಹೀರೋ ಪಾತ್ರ ಮಾಡ್ತೀರಾ.
chikkanna chikkanna ಹೇಳಪ್ಪ.
ಸೊ ನೆಕ್ಸ್ಟ್ chikkanna ಅವ್ರಿಗೆ ಈ ತರದೊಂದಷ್ಟು ಕೊಡ್ಬೇಕು, ಇಲ್ಲ ಸ್ಟಾರ್ಗಳ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ಸೋಣ ಅಂತಂದ್ರೆ ಎಲ್ಲೋ ಸ್ವಲ್ಪ ನಿಮ್ಗೆ ಬಂದ್ ಕತೆ ಹೇಳೋರ್ಗೆ ಒಂಚೂರು ಬರೀ ಹೀರೋ ಆಗೇ ಮಾಡ್ತಾ ಇದ್ರೆ ಈ ತರ ಮಾಡಲ್ವೇನೋ, ನೆಕ್ಸ್ಟ್ ಬರೀ ಹೀರೋನೇ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಹಾಗಂತ ಅಂದಾಗ ಇನ್ನೂ ಒಂದಷ್ಟು ಒಳ್ಳೊಳ್ಳೆ ಪಾತ್ರಗಳು ಮಿಸ್ ಆಗಿದೆ ಏನಾದ್ರು ಇದೆಯಾ ಆಫ್ಟರ್ ಉಪಾಧ್ಯಕ್ಷ?
ಕರ್ದಿದ್ ಯಾವ್ದು ನಾನು ಮಾಡಲ್ಲ ಅಂತ ಹೇಳೇ ಇಲ್ಲ. ಸೊ ಯಾರು ಕರೀತಾ ಇಲ್ಲ, ಇದು ಸತ್ಯ.
ಹೌದಾ?
ಅದೇ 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 ಈಗ ನೆಕ್ಸ್ಟ್ ಹೀರೋ ಆಗೇ ಮಾಡ್ಬಿಟ್ರಲ್ಲ, ಏನು ಒಪ್ಕೊಳ್ಳಲ್ಲ ಅಂತಾನೆ ಒಂದಷ್ಟು ಜನ ಹಿಂದೇಟ್ ಆಗ್ತಾ ಇರ್ಬೋದು ನಿಮ್ಗೆ ಹೇಳ್ದೇನೆ.
ಇನ್ನೂರು ಪಿಕ್ಚರ್ ಮಾಡಿದೆ ಸರ್. ನಮ್ಮ ಏನೋ ಮಾಡ್ಬೇಕಿತ್ತು ಅಂತ ಅನ್ಸಿದ್ದು ನಂಗೆ ಯಾವುದು ಇಲ್ಲ ಅನ್ಕೋತೀನಿ. ಒಂದು ಇನ್ನೂರು ಪಿಕ್ಚರ್ ಮಾಡ್ಬಿಟ್ಟೆ ಕ್ಯಾರೆಕ್ಟರ್ ಆಗಿ.
ಹ್ಮ್ ಹ್ಮ್ ಹ್ಮ್
ಅದಾದ ಮೇಲೆ ಒಂದು ಪ್ರತಿಯೊಬ್ಬರ ಲೈಫಲ್ಲೂ ಒಂದು ಸ್ಟೆಪ್ಪು ಮೇಲೆ ಹೋಗ್ಬೇಕು ಅಂತ ಇದ್ದೇ ಇರುತ್ತಲ್ಲ.
ಕರೆಕ್ಟ್,
ನೀವು ಲೈಫ್ ಲಾಂಗ್ ಆ್ಯಂಕರ್ ಆಗಬೇಕು ಅಂತಾನೆ ಆಸೆ ಇದೆ ನಿಮಗೆ? ಇಲ್ಲ, ಜೀವನದಲ್ಲಿ ಏನಾದ್ರು ಒಂದು ಸ್ಟೆಪ್ ಇಡಬೇಕು ಅಂತ.
ಅದೇ ಹ್ಮ್
ಸೊ ಇಟ್ಟಾಗ ಜನ ಆಶೀರ್ವಾದ ಮಾಡಿದಾಗ ಮತ್ತೆ ನಾವೇ ಯಾಕೆ ಹಿಂದೆ ತಿರುಗಿ ನೋಡ್ಬೇಕು?
ಹ್ಮ್ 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 ಬಟ್ ಆಗ chikkanna ಅವರು ದಿನಕ್ಕೆ ಮೂರು ನಾಲ್ಕು ಸಿನಿಮಾ ಮಾಡ್ತಾ ಇದ್ರು. ಸೊ ಆಫ್ಟರ್ ಉಪಾಧ್ಯಕ್ಷ ಹೆಂಗಿದೆ, ಆ ಒಂದು ಸ್ಕೆಡ್ಯೂಲ್ ಹೆಂಗಿದೆ?
ಹ್ಮ್ ಅಲ್ಲ, ಈಗ ಒಂದೇ ಮಾಡೋಕ್ಕಾಗೋದು.
ಹಾ ಅದೇ
ಹೀರೋ ಅಂತ ಆದ್ಮೇಲೆ ಒಂದೇನೆ ಮಾಡೋಕ್ಕಾಗೋದಲ್ಲ. ಅವಾಗ ಏನಂದ್ರೆ ಈಗ ಈ ಕ್ಯಾರೆಕ್ಟ್ರ್ ಈ ಕ್ಯಾರೆಕ್ಟ್ರ್ ಮಾಡಿದೀವಿ, ನಮ್ಗೇನು ಬರ್ತೀವಿ, ನಮ್ದು ಏನಿದೆ ಅದನ್ನ ಮಾಡ್ಬಿಟ್ಟು ಯಾವ್ದು ಅಂಥದ್ದೇನು ನಮ್ಮ ಕಾಸು ಕೊಡ್ತಾರೆ ಇಸ್ಕೊಂಡು ಹೋಯ್ತಿರ್ತೀವಿ ಅಷ್ಟೇ.
ಹ್ಮ್ ಇಲ್ಲಪ್ಪ, ಇದರಲ್ಲೂ ಮೇನ್ ಲೀಡೆ.
ಬಟ್ ಹೀರೋ ಅಂತ ಮಾಡಿದಾಗ ಎಲ್ಲ ಜವಾಬ್ದಾರಿಗಳಿರುತ್ತೆ, ಕತೆ ಕೇಳಬೇಕು, ಆಮೇಲೆ ಇದನ್ನು ಒಪ್ಕೊಂತಾರ ಅಂತ ಯೋಚನೆ ಮಾಡಬೇಕು, ಫೈನಲಿ ಆಮೇಲೆ ಅಡಿಯಿಂದ ಮುಡಿಯೋವರೆಗೂ ಕಷ್ಟ ಪಡಬೇಕು. ಗೊತ್ತಿರ್ಲಿಲ್ಲ ನನಗೆ ಮುಂಚೆ, ಉಪಾಧ್ಯಕ್ಷ ಮಾಡೋಕ್ಕಿಂತ ಮುಂಚೆ ಬಂದು ಜಾಲಿಯಾಗಿ ಆ ಅನ್ಕೊಂಡು ಹೋಯ್ತಿದ್ದೆ.
ಎಲ್ಲರೂ ಎಲ್ಲರೂ ರಿಲೀಸ್ ತನಕ ತಲೆ ಕೊಡ್ಬೇಕು.
ಹಾ, ಎಲ್ಲ ಕೊಡ್ಬೇಕಲ್ಲ, ಅದು ಜವಾಬ್ದಾರಿ ಜಾಸ್ತಿ ಇರೋದ್ರಿಂದ ಜಾಸ್ತಿ ಸಿನಿಮಾಗಳು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಬಟ್ ಖುಷಿ ಇರುತ್ತಲ್ವ. ಈಗ ಎಲ್ಲೋ ಇದ್ದವನು ಒಂದು ಒಂದು ಸಿನಿಮಾದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಸಿಕ್ಕಿದ್ರೆ ಸಾಕು ಅಂತ ಆಸೆ ಇಟ್ಕೊಂಡು ಬಂದವ್ರಿಗೆ ಒಂದು ಒಂದು ಕಾಮಿಡಿ ಸಿನಿಮಾಗೆ ಒಂದು ಹೀರೋ ಆದಾಗ ಅದನ್ನು ಜನ ಬೆನ್ ತಟ್ಟಿದಾಗ ಸೊ ನಮಗೆ ಒಂದು ಖುಷಿ ಆಯ್ತು, ಪರವಾಗಿಲ್ಲ ನಾವು ಒಂದು ಜರ್ನಿಲಿ ಒಂದು ಏನೋ ಒಂದು ಚೂರು ಪಾರು ಏನೋ ಮಾಡಿದ್ದೀವಿ ಅನ್ನೋದು ಒಂದು ಹೆಮ್ಮೆ ಇರುತ್ತಲ್ಲ, ಅದ್ರ ಮುಂದೆ ಯಾವುದು ದೊಡ್ಡದು ಅನ್ಸಲ್ಲ.
Super super. So next solo ಹೀರೋಗಳಾಗಿ ನೋಡ್ಬೋದಾ ಇಲ್ಲ ಹೆಂಗೆ ಈ ತರ?
ಖಂಡಿತ ಈಗ ಆಲ್ರೆಡಿ ಎರಡು ಪಿಕ್ಚರು ಸೈನ್ ಮಾಡಿದ್ದೀನಿ.
ಹ್ಮ್.
ಸದ್ಯಕ್ಕೆ ಈಗ ಇಪ್ಪತ್ತೇಳರಿಂದ ಇಪ್ಪತ್ನಾಲ್ಕಕ್ಕೆ ಒಂದು ಮುಹೂರ್ತ, ಇಪ್ಪತ್ತೇಳರಿಂದ ಸ್ಟಾರ್ಟ್ ಆಗುತ್ತೆ ಈ ಸಿನಿಮಾದಲ್ಲೂ. ಅದಕ್ಕೆ ನಮ್ಮ ಸಿನಿಮಾ ಹೆಸರು ಹೇಳ್ತಿಲ್ಲ ನಾನು.
<laughs> ಈಗ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಈಗ ನೀವು ಹೇಳಿದ್ರಿ ಒಂದು ತಗೋಬೇಕು ಅಂತಂದ್ರೆ ಸ್ವಲ್ಪ ಭಯ ಇರುತ್ತೆ, ಒಂಚೂರು ನೋಡಿ ಮಾಡಿ ಅಡಿಯಿಂದ ಮುಡಿ ಎಲ್ಲ ತಗೋಬೇಕು ಅಂತ. ಯಾವ್ದಾದ್ರು ಒಂದು ಒಂದು ಸಿನಿಮಾ ಬರುತ್ತೆ, ಒಂದು ಪಾತ್ರ ಬರುತ್ತೆ, ಅದ್ರಲ್ಲಿ Chikkanna ಸ್ವಲ್ಪ ಬಾಡಿನ ಟೋನ್ ಮಾಡ್ಕೋಬೇಕು, ಒಂದ್ ಸಿಕ್ಸ್ ಪ್ಯಾಕ್ ಅವತಾರದಲ್ಲಿ ತೋರ್ಸ್ಬೇಕು ಅಂತಂದ್ರೆ ರೆಡಿ ಆಗ್ತೀರಾ ಇಲ್ಲ ಅದಕ್ಕೆ?
ಅಲ್ಲ, ಅದಕ್ಕೆ ಅವಶ್ಯಕತೆ ಇದ್ರೆ ಮಾಡೋದ್ರಲ್ಲಿ ತಪ್ಪಿಲ್ಲ.
ಹ್ಮ್ ಹ್ಮ್.
ಸೊ ಟೋನ್ ಆಗಿದ್ದೀನಿ ನಾನು, ಆಗಿಲ್ವಾ?
ಸ್ಲಿಮ್ ಅವಾಗಿಂದ ಹಂಗೆ ಇದಾರಲ್ಲ ನೋಡಿ.
ಅಲ್ಲ, ಬೇರೆ ಬಾಡಿಯಲ್ಲಿ ಟೋನ್ ಕೊಡ್ಬೇಕಲ್ಲ.
ಸಿಕ್ಸ್ ಪ್ಯಾಕ್ ಅಲ್ಲ, ಅದು ಸುಮ್ ಸುಮ್ನೆ ಈಗ ನಾವು ಜಿಮ್ಗೆ ಹೋಗ್ತೀವಿ ಅಂದ್ಬಿಟ್ಟು ಸಿಕ್ಸ್ ಪ್ಯಾಕ್ ತೋರ್ಸೋದು ಮಕ್ಕೋಗ್ಬಿಡ್ತಾರೆ.
ಇಲ್ಲ, ರೆಡಿ ಪ್ಯಾಕ್ಸ್ ಇದೆ ಅವರಿಗೆ.
ಅದಕ್ಕೆ ಅವಶ್ಯಕತೆ ಇದ್ದು ಮಾಡೋಂಥದ್ದು ಮೇ ಬಿ ನನಗೆ ಬರೋ ಕತೆಗಳಲ್ಲಿ ಈ ಥರದ್ದು ಬರೋಕ್ ಸಾಧ್ಯನೇ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಅದೇನ
ಯಾರಾದ್ರೂ ಡೈರೆಕ್ಟರ್ ಯೋಚನೆ ಮಾಡ್ಕೊಂಡು ಬಂದ್ರೆ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ಮಾಡ್ಲೇಬೇಕೆ ನಾವು.
ನೀವು ನೀವು ರೆಗ್ಯುಲರ್ ಜಿಮ್ಗೆ ಹೋಗ್ತೀರಾ?
ಈ ರೆಗ್ಯುಲರ್ ಹೋಗಲ್ಲ, ಎಲ್ಲೊಂದ್ ಎರಡು ದಿನ ಮೈಕೈ ನೋವು ಬಂದ್ರೆ ಮತ್ ಮೂರ್ ದಿನ ಮನೇಲಿರೋದು. ಅದು ನಾಳೆ ಹೋಗೋಣ ನಾಳೆ ಹೋಗೋಣ ಅನ್ಕೊಂಡು
ವಾರದಲ್ಲಿ ಎರಡು ದಿನನ, ತಿಂಗಳಲ್ಲಿ ಎರಡು ದಿನನ?
ಆ ಕೆಲವು ಟೈಮ್ ವಾರದಲ್ಲಿ ಎರಡು ದಿನ, ಕೆಲವು ಟೈಮ್ ತಿಂಗಳಲ್ಲಿ ಎರಡು ದಿನ,
ವರ್ಷಕ್ಕೆ ಎರಡು ದಿನ ಯಾವತ್ತೂ ಆಗಿಲ್ಲ.
ವರ್ಷಕ್ಕೆ ಎರಡು ದಿನ ಅಲ್ಲ ಹಿಂದೆ ಆಗ್ತಿತ್ತು.
ಹ್ಮ್
ಇವಾಗ ಸುಮಾರು ಜಿಮ್ಗಳಿಗೆ ಫೀಸ್ ಕಟ್ಬಿಟ್ಟು ಕಟ್ಬಿಟ್ಟು ಆ ಕಡೆ ತಲೆ ಹಾಕದೇ ಇರೋದು ಇದೆ.
Okay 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 so next gym ಬಗ್ಗೆ ಮಾತಾಡ್ತಾ ಇದ್ದಾಗ, ಸೊ ಈ ಫಿಟ್ನೆಸ್ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಪ್ರತಿಯೊಬ್ಬ ಆರ್ಟಿಸ್ಟ್ಗಳಿಗೂ?
hmm
ಯಾಕಂದ್ರೆ ಆ ಪಾತ್ರಕ್ಕೆ ತಕ್ಕನಾಗಿ ದೇಹನೂ ಚೇಂಜ್ ಆಗ್ತಾ ಇರ್ಬೇಕಾದ್ರೆ, ದಪ್ಪ ಆಗ್ಬೇಕು, ಲೀನ್ ಆಗ್ಬೇಕು ಅಂತ ಅಂದಾಗ
ಅಫ್ಕೋರ್ಸ್, ಹೌದು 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 of course it's important. Appearance is the ಇದು. ಸೊ ನಾನು ಶೂಟಿಂಗ್ ಇದ್ದಾಗ ವೆರಿ ಸ್ಟ್ರಿಕ್ಟ್ ಆಗಿರ್ತೀನಿ. ಬ್ರೇಕ್ ಟೈಮಲ್ಲಿ
ಚೀಟ್ ಮಾಡ್ತೀವಿ.
ಚೀಟ್
ಚೀಟ್ ಮಾಡ್ಬಿಡ್ತೇನೆ. ಒಂದು ಒಂದು ಟೈಮಲ್ಲಿ ಒಂದು ವೆಕ್ಸ್ ಆಗಿದೆ, ಅದೇ ರೊಟೀನ್ ಆಗೋಯ್ತಲ್ಲ ಅಂತ. ಬ್ರೇಕ್ ಟೈಮಲ್ಲಿ ಅಗೇನ್ ಮತ್ತೆ ಸ್ಕೆಡ್ಯೂಲ್ ಬಂತು ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಹೊಡೆದ್ಬಿಟ್ಟು ಮೇಕ್ ಶೂರ್ I
ಯಾವ ಫುಡ್ ನೋಡಿದ್ರೆ ಚೀಟ್ ಮಾಡ್ಬೇಕು ಅನ್ಸುತ್ತೆ?
ನನ್ ನನಗೆ ಫೇವ್ರೇಟ್ ಬಂದು I I like puliyogare.
Puliyogare. Okay,
ಅಮ್ಮ ಮಾಡೋ ಪುಳಿಯೋಗರೆ ನಂಗೆ ತುಂಬಾ ಇಷ್ಟ. ಅದು ಕಂಟ್ರೋಲ್ ಆಗಲ್ಲ. ನಮ್ಮಮ್ಮ ನನ್ಗೆ ಗೊತ್ತು, ನಾನು ಬ್ರೇಕ್ ಮಾಡಿಸ್ಬೇಕಂದ್ರೆ ಅಮ್ಮಗೆ ಗೊತ್ತದು. ಪುಳಿಯೋಗರೆ ಮಾಡ್ಬಿಟ್ಟು ಮನೇಲಿ ಪುಳಿಯೋಗರೆ ಮಾಡ್ಬಿಡ್ತಾರೆ.
ಅದಕ್ಕೆ ಪುಳಿಯೋಗರೆ ಮಾಡೋದು ಮನೇಲಿ.
ಹೋಗ್ಬಿಡ್ತಾರೆ.
ನಂಗೆ ಪುಳಿಯೋಗರೆ ಮಾಡಿದ್ರೆ ಕರೆದ್ರೆ ಸಾಕು ನಿನ್ನ, ಜಾಸ್ತಿ ಅಡುಗೆ ಮಾಡೋದು ಬೇಡ.
ಅದೇನು ಬೇಡ, ಫೋನಲ್ಲಿ ತೋರ್ಸರ್ ಸರ್.
ಅವ್ನು ನೋಡ್ತಾನೆ.
ಓಕೆ, ನಿಮ್ಗೆ ನಿಮ್ಗೆ ಏನ್ ನೋಡಿದ್ರೆ
ಇಲ್ಲ, ನನ್ಗೆ ಫಿಟ್ನೆಸ್ ತುಂಬಾ ಇಷ್ಟ. ಅಂದ್ರೆ ಫಿಟ್ ರೆಗ್ಯುಲರ್ ಜಿಮ್ ಮಾಡ್ತೀನಿ.
ಜಿಮ್ ಮಾಡಲ್ಲ.
ಹ್ಮ್
ಫುಡ್ಡು ಅಂದ್ರೆ ನಮ್ಮ ನಮ್ದು ಮಲೆನಾಡು ಹಾಗೆ ಮಲೆನಾಡು ಸ್ಟೈ ಸ್ಟೈಲ್ ಫುಡ್ಗಳೇನಾದ್ರು ನೋಡಿದಾಗ ನಾನ್ ವೆಜ್ಜು, ಅಕ್ಕಿ ರೊಟ್ಟಿ, ಅವಾಗ ಸ್ವಲ್ಪ ಚೀಟ್ ಮಾಡ್ತೀನಿ.
ಚೀಟ್ ಮಾಡ್ಬೇಕು.
ಅದರ್ವೈಸ್ ಈಗ ಶೂಟಿಂಗಲ್ಲೆಲ್ಲ ಇದ್ದಾಗ ಫಿಟ್ನೆಸ್ ತುಂಬ ಫಿಟ್ನೆಸ್ ಫ್ರೀಕ್ ನಾನು. ಬೆಳಗ್ಗೆ ಜಿಮ್ಮಿಗೆ ಹೋಗ್ತೀನಿ, ಡಯಟ್ ಮಾಡ್ತೀನಿ ಸ್ವಲ್ಪ. ಬಟ್ ಅದೇ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿದಾಗ ವೀಕೆಂಡ್ಸ್ ಸ್ವಲ್ಪ ಚೀಟ್ ಮಾಡ್ತೀವಿ. ಇಲ್ಲಾಂದ್ರೆ ಫ್ರೆಂಡ್ಸೇ ಬಿಟ್ಟು ಹೋಗ್ಬಿಡ್ತಾರೆ ನಮ್ಮನ್ನ. ಹಾಗಾಗಿ ಅದು ಚೀಟ್ ವೀಕ್ ಅಂತ ಹೋಗ್ತೀವಿ, ವೀಕೆಂಡ್ ಆಗ್ಬಿಡುತ್ತೆ ಸ್ಯಾಟರ್ಡೆ ಸಂಡೇ.
ಶೂಟಿಂಗ್ ಇದ್ದಾಗ ಇಲ್ಲ, ಶೂಟಿಂಗ್ ಇಲ್ಲ ಅಂದ್ರೆ ಸ್ವಲ್ಪ ಚೀಟ್ ಆಗ್ತಾ ಇರುತ್ತೆ.
Yes yes and forest cinema ಬಗ್ಗೆ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಅಂಡ್ ನಮ್ಮಲ್ಲಿ ಅರಣ್ಯ ಅನ್ನೋದು ಬಹಳ ತುಂಬಾ ಮುಖ್ಯವಾದ ಅಂಶ. ಸೊ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಕಾಡ್ಗಿಚ್ಚಿಂದ ಅರಣ್ಯಗಳು ನಾಶ ಆಗ್ತಾ ಇದೆ, ಇನ್ನೊಂದು ಕಡಿತಾ ಇದ್ದಾರೆ, ಸೊ ಪ್ರಾಣಿಗಳು ಎಲ್ಲೂ ಇಲ್ಲ. ಸೊ ಈ ತರ ಅಂತ ಅಂದಾಗ ನಮ್ಗೆ ಅರಣ್ಯ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಆಮೇಲೆ ಅರಣ್ಯ ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಹೆಂಗ್ ಹೆಂಗ್ ಇರುತ್ತೆ ಪರಿಸ್ಥಿತಿ?
ಹೌದು.
ಅಲ್ಲ, ಅರಣ್ಯ ಇಲ್ಲ ಅಂದ್ರೆ ಮನುಕುಲನೇ ಹೋಗ್ಬಿಡುತ್ತೆ.
ಹೌದು,
ಇದೆಲ್ಲ ಒಂದು ಸೈಕಲ್ಲು. ಸೊ ಪ್ರಾಣಿ, ಪಕ್ಷಿ, ಕಾಡು, ನಮ್ಗೆ ಅರಣ್ಯನೇ ಇಲ್ಲ ಅಂದ್ರೆ ಆಕ್ಸಿಜನ್ ಎಲ್ಲಿಂದ ಬರುತ್ತೆ, ಪ್ರಾಣಿಗಳು ಎಲ್ಲಿಂದ
ಹೌದು
ನಾವು ಅ- ಅದೇ ಗ್ರೋತ್ ಅನ್ನೋ ಒಂದು ಹೆಸರಲ್ಲಿ we are losing the forest.
ಇರ್ತವೆ? ಸೊ ಎಲ್ಲನೂ ಹಾ
ಹೌದು
Always the city should grow high rise building. ನಾವ್ ಹಿಂಗ್ ವಾಸ್ಟ್ ಬೆಂಗಳೂರು ಎಷ್ಟಿತ್ತು, ಇವತ್ತು ಹಿಂಗ್ ಹೋಗ್ತಿದೆ, ಹೋಗ್ತಾನೆ ಹೋಗ್ತಾ ಬೆಂಗಳೂರು ತುಮಕೂರಿನೇ ಜಾಯ್ನ್ ಆಗ್ಬಿಡುತ್ತೆ, ಬಿಟ್ಟರೆ Mysuru join.
ಹ್ಮ್ ಹ್ಮ್ correct correct ಹೌದು ಹೌದು
So this is not the way of city ಇದು. I think the city should be in high rise ಹೋಗ್ಬೇಕು, ನೇಚರ್ ಎಷ್ಟು ಕಾಪಾಡ್ಕೊಬೇಕು ಅದು ಇಲ್ಲಿಂದ ಎಚ್ಚೆತ್ಕೊಂಡ್ರೆ it's always good.
ಹೌದು ಕಾಪಾಡು
ನಾವು ಸುಮ್ಮನೆ ಹಿಂಗ್ ವಾಸ್ಟಾಗಿ ಹೋಗ್ತಾ ಹೋಗ್ತಾ ಬೆಂಗಳೂರು ತುಮಕೂರು ಒಂದಾಗ್ಬಿಡ್ತು, ಬೆಂಗಳೂರು ಮೈಸೂರು ಒಂದಾಗ್ಬಿಟ್ರೆ we lost
ಇಲ್ಲ, ಹೌದು
ಹ್ಮ್ ಹ್ಮ್
ಎಷ್ಟು ಎಕರೆ ಅಷ್ಟು ನೇಚರ್ we lost.
ಹೌದು
ಹ್ಮ್ ಹ್ಮ್ ಹ್ಮ್
ಅದು ಅಂದ್ರೆ ಪ್ರತಿ ಇವಾಗ ನಾವು ಹೇಳಿದ ತಕ್ಷಣ ನಮ್ದು every one should have that initiative.
ಹೌದು
ಏ ಬಿಡು ಅವ್ರು ಮಾಡ್ಕೊಂತಾರೆ ಅಂದ್ರೆ ಎಲ್ಲ ಹೋಗ. ಇವನ್ ಯಾರಾದ್ರೂ ರೋಡಲ್ಲಿ ಲಿಟರ್ ಮಾಡೋವಾಗ ನಾನು ಅದನ್ನ ಹೇಳ್ತೀನಿ, ಎಜುಕೇಟೆಡ್ಸ್ this is door ಇಳಿಸ್ಬಿಟ್ಟು ಹಿಂಗೆ ಬಿಸಾಕೊಂಡು ಹೋಗ್ತಿರ್ತಾರೆ, ಕೆಟ್ಟ ಕೋಪ ಬರುತ್ತೆ ನನಗೆ.
ಹೌದು
ಹಾಗಂತ ನಾವೇನು ತೀರಾ ಏನೋ ಸಫ್ ನಾವು ಅದೇ ಕ- ಕನ್ನಡ ಮೀಡಿಯಮಲ್ಲಿ ಓದಿ ಎಲ್ಲ ಅಲ್ಲಿ ಕಲ್ತಿದೀವಿ ನಾವು.
ಹ್ಮ್
ಇಲ್ಲ ತುಂಬಾ ಚೆನ್ನಾಗಿ ಓದಿರೋರೇ ಈ ಕೆಲಸ ಮಾಡ್ತಿರ್ತಾರೆ, they just litter and go, ನೇಚರ್ನ ಹಂಗೆ ಬಿಸಾಕ್ಬಿಟ್ಟು ಹಂಗೆ ಹೋಗ್ತಿರ್ತಾರೆ. ಈ ಸ್ಮಾಲ್ ಥಿಂಗ್ ನನ್ ಅವ್ನಿಗೇನು ನಮ್ಮನೆ ಎಲ್ಲ ಬಿಡಿ ಯಾವ್ದೋ ರೋಡಲ್ಲಿ ಬಿಸಾಕ್ದೆ, you shouldn't think ಅಲ್ಲ.
ಹ್ಮ್ ಹ್ಮ್ ಹ್ಮ್
So every one should have that responsibility.
Correct correct
In person ಇದ್ದಾಗ ಎವ್ರಿಥಿಂಗ್ will happen. Not ಅಂದ್ರೆ ಎಲ್ಲಾರ್ಗು ಅದು ಅನ್ಸ್ದಾಗ ಇದಾಗುತ್ತೆ, ಒಬ್ಬನೇ ಎತ್ಕೊಂಡು ಏನ್ ಡಸಂಟ್.
ಹೌದು, ಅದು ಅವೇರ್ನೆಸ್ ಅನ್ನೋದು ಎಲ್ಲರಿಗೂ ಬರಬೇಕು. ಆ ಈಗ ನಮ್ಮ ನಾನು ಬರಬಾರ್ದು.
ಯಾರು ಹೇಳಿ ಕೇಳಿ ಬರಲ್ಲ, ಪ್ರತಿಯೊಬ್ಬರಿಗೂ ನಮಗ್ ನಮ್ಗೆ ಅನ್ನಿಸ್ಬೇಕಷ್ಟೆ.
ಹೌದು, ಈಗ ಏನಾಗಿದೆ, ಎಲ್ಲ ಸ್ವಾರ್ಥಿಗಳಾಗ್ಬಿಟ್ಟಿದ್ದಾರೆ.
ಹೌದು ಹೌದು ಹ್ಮ್
ನಾನು ಮಲೆನಾಡು ಭಾಗದವನಾಗಿರೋ ಸ್ವಲ್ಪ ನಮ್ಮ forest ಕಾಡುಗಳೆಲ್ಲ ಜಾಸ್ತಿ, ಎಲ್ಲರೂ ಗಿಡಗಳನ್ನ ಕುರಿತು ಒತ್ತುವರಿ ಮಾಡ್ತಾ ಇದ್ದಾರೆ. ಆನೆ ಬಂತು, ಪ್ರಾಣಿಗಳ ಮನೆಗೆ ಬಂತು ಅಂತಾರೆ, ಅದನ್ನ ಗುಂಡು ಹೊಡೀರಿ ಅಂತ ಮೊನ್ನೆ ಯಾರೋ ವಿಧಾನಸಭೆಯಲ್ಲಿ ಮಾತಾಡೋದು ತಪ್ಪು. ಪಾಪ ಪ್ರಾಣಿಗಳ ಜಾಗದಲ್ಲಿ ನಾವಿರೋದು. ಆನೆಗಳು ಯಾಕೆ ಬರುತ್ತೆ ಅಂದ್ರೆ ಫುಡ್ ಸಿಕ್ತಿಲ್ದಾಗ, ಅದು ಅವಕ್ಕೇನು ಸಿಕ್ತಿಲ್ದಾಗ ಊರಿಗೆ ನುಗ್ಗುತ್ತೆ.
ಹ್ಮ್ ಹ್ಮ್
ಆಕ್ಚುಲಿ ನಮ್ಮ forest ಅವರು ಏನ್ ಮಾಡ್ಬೇಕು ಅಂದ್ರೆ, ಆ, ಅಲ್ಲಿ ಹಣ್ಣಿನ ಗಿಡಗಳನ್ನ ನಡ್ಬೇಕು.
ಹ್ಮ್
ಅಲ್ಲಿ ಹಲಸಿನ ಹಣ್ಣು, ಆಮೇಲೆ ಹತ್ತಿ ಹಣ್ಣು, ಅವು ತಿನ್ನಂತ ಸೊಪ್ಪುಗಳು ಆ ಕಾಡಲ್ಲಿ ಹಾಕಿ ಅದು ದೊಡ್ಡ ಕೆರೆ ಮಾಡಿದ್ರೆ ಅಲ್ಲಿ ನೀರು ಕುಟ್ಕೊಂಡು ಅವು ಅಲ್ಲೇ ಆಟ ಆಡ್ಕೊಂಡು ಇರುತ್ತೆ, ಬರಲ್ಲ.
ಹ್ಮ್
ಈಗ ಏನ್ ಮಾಡ್ತಾ ಇದಾರೆ ಈ ಕಮರ್ಷಿಯಲ್ ಇದ್ರಲ್ಲಿ ಆ ತರದ್ದು ಮರಗಳನ್ನ ನಡ್ತಾ ಇಲ್ಲ. ನೀಲಗಿರಿ, ಆಮೇಲೆ ಬೇರೆ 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 ದುಡ್ಡು ಬರಂತ ಮರಗಳನ್ನ ನೆಡ್ತಾರೆ. ಆ ಎಲೆ ಬಿದ್ದಾಗ ಹುಲ್ಲು ಕೂಡ ಒಣಗೋಗುತ್ತೆ.
ಹ್ಮ್
ಇದು ಯಾರಿಗೂ ಅರ್ಥ ಆಗ್ತಿಲ್ಲ. ಹಾಗಾಗಿ ಆನೆಗಳ ಹಾವಳಿ ನಮ್ಮ ಸುತ್ತಮುತ್ತ, ನಮ್ಮ ಸಕಲೇಶ್ಪುರ, ಕೊಡಗು, ನಮ್ಮ ಚಿಕ್ಕಮಗಳೂರು ಭಾಗದಲ್ಲಿ ಅದಾಗ್ತಿದೆ. ಆಮೇಲೆ ಚಿರತೆಗಳು, ಜಿಂಕೆಗಳು ಎಲ್ಲ ಪಾಪ ಕಾಡು ಪ್ರಾಣಿಗೆ ಬರುತ್ತೆ. ಕಾಡಲ್ಲಿ ಅವ್ರಿಗೆ ಸೋರ್ಸ್ ಏನೂ ಇಲ್ಲ.
ಹ್ಮ್
ಇದನ್ನು ಮಾಡ್ಬೇಕು. ಆಮೇಲೆ ಇವ್ರು ಹೇಳ್ತಿದ್ರು ಪೊಲ್ಯೂಷನ್, ಹೌದು ಜನ ಅದು ಸರ್ಕಾರ ಮಾಡೋಕ್ಕಾಗಲ್ಲ, ಇನ್ನೊಬ್ರು ಮಾಡೋಕ್ಕಾಗಲ್ಲ, ಎಲ್ಲರೂ ಸೇರ್ಬೇಕು. ಅಟ್ಲೀಸ್ಟ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು. ಈಗ ನಮ್ಮೂರಲ್ಲಿ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತಾರೆ, ಸಾವಿರಾರು ಜನ ಹೋಗ್ತಾರೆ, ಅಲ್ಲಲ್ಲೇ ಬಾಟ್ಲಿಗಳು ಬಿಸಾಕಿ ಎಸ್ದು ಹೋಗ್ತಾರೆ.
ಹ್ಮ್
ಅಲ್ಲಿ ಅಟ್ಲೀಸ್ಟ್ ಅವ್ರಿಗಾರು ಗೊತ್ತಾಗಲ್ಲ ಒಂದು ಪ್ಲಾಸ್ಟಿಕ್ ಹಾಕಿ ಅದರ ಡಸ್ಟ್ಬಿನ್ನಿಗೆ ಹಾಕ್ಬೇಕು ಅಂತ. ಅದು ಈಗ ಸರ್ಕಾರ ಎಷ್ಟು ಮಾಡೋಕ್ಕಾಗುತ್ತೆ, ಮೀಡಿಯಾ ಕೂಡ ಎಷ್ಟು ಅಂತ ಹೇಳಕ್ಕಾಗುತ್ತೆ. ನಾವು ಜನಗಳ ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೋಬೇಕು, forest ಉಳಿಸ್ಬೇಕು, ಎಲ್ಲ ಅವೇರ್ನೆಸ್ ಒಬ್ಬರಿಂದ ಒಬ್ರಿಗೆ ಕ್ರಿಯೇಟ್ ಆಗ್ಬೇಕು ಅಂತ ಹೇಳ್ತೀನಿ.
ಅವೇರ್ನೆಸ್ ಬರೋದಿಲ್ಲ, ಅದು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಷಯನೇ,
ಹ್ಮ್
ನೆಗ್ಲೆಕ್ಟ್
ಮಾಡಬಾರ್ದು ಅಂತ.
ಹ್ಮ್
ಹ್ಮ್
ನೆಗ್ಲಿಜೆನ್ಸ್,
ನೆಗ್ಲಿಜೆನ್ಸ್
ಏ ಹೋಗ ನಮ್ದು ನಮ್ಮನೆ ಸರಿ ಆದ್ರೆ ಸಾಕು.
ಹೋಗ್ಲಿ ಬಿಡು ಅಂತ.
ಅವ್ನು ಹತ್ತು ಎಕರೆ ಇಪ್ಪತ್ತು ಎಕರೆ ಮಾಡ್ಕೋತಾರೆ, ಕಾಡು ಕಡಿತಾರೆ, ಬೇಲಿ ಹಾಕ್ತಾರೆ.
ಹಾ,
ಅಲ್ಲಿ ಆ ಹತ್ತು ಎಕರೆ ಪ್ರಾಣಿಗಳು ಎಲ್ಲಿಗೆ ಹೋಗ್ಬೇಕು ಪಾಪ? ನಾವು ದೊಡ್ಡ ಪ್ರಾಣಿಗಳು, ಚಿಕ್ಕ ಚಿಕ್ಕ ಪ್ರಾಣಿಗಳು ತುಂಬಾ ಇದೆ.
ಹೌದು ಹೌದು.
ಆಮೇಲೆ ಬೇಟೆ ಆಡ್ತಾರೆ, ಅಳಿವಿನಂಚಿರೋಂಥ ಪ್ರಾಣಿಗಳನ್ನ ಶೂಟ್ ಮಾಡ್ತಾರೆ, ಅವೆಲ್ಲ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದು ಅದನ್ನೆಲ್ಲ ಒಂದ್ ಸರ್ಕಾರನೂ ಒಂದು ಕ್ರಮ ಕೈಗೊಳ್ಬೇಕು ಅನ್ಕೊಂತೀನಿ.
ಅಂಡ್ ಆನೆಗಳ ಬಗ್ಗೆ ಮಾತಾಡ್ತಾ ಇದ್ರೆ ಈ ಟ್ರೈಲರ್ ಅಲ್ಲಿ ನೋಡಿದೆ ಒಂದು ಆನೆ ಬರುತ್ತೆ, ಅದನ್ನ ಅದೇನ್ ನಿಮಗೆ ಕಾಟ ಕೊಡಕ್ ಬರುತ್ತೆ ಇಲ್ಲ ನೀವೇ ಆನೆ ಕಾಟ ಕೊಟ್ಟಿರ್ತೀರಾ ಅಂತ?
ಹ್ಮ್
ಅದು ಸಿನಿಮಾಲ್ಲೇ ಗೊತ್ತಾಗಬೇಕು,
ಮತ್ ಸಿ ಜಿ ಆನೆ ಯಾರಿಗೂ ಕಾಟ ಕೊಟ್ಟಿಲ್ಲ.
ಯಾರಿಗೆ
ಅದು ಇದ್ದಿದ್ದು ಗೊತ್ತಾಗಲಿಲ್ಲ ನಮ್ಗೆ.
ಒರಿಜಿನಲ್ ಆಗಿದ್ರೆ ಗೊತ್ತಾಗಿರೋದು, ಒರಿಜಿನಲ್ ಆಗಿದ್ದಿದ್ರೆ
ನೋಡಿ ರಿವೀಲೇ ಮಾಡ್ಬಿಟ್ರು.
ಸಿ ಅಷ್ಟೇ ಇದ್ರ ಬಗ್ಗೆ ಆಡಿಯನ್ಸು
ಒರಿಜಿನಲ್ ಮಾಡಂಗಿಲ್ವಲ್ಲ.
ಕಾಟ ಕೊಡ್ತಾರೋ ನಾವು ಕೊಡ್ತೀವಿ, ಅದು ಕೊಡ್ತಾರೋ ಗೊತ್ತಾಗಿಲ್ಲ.
ಗೊತ್ತು, audience is very clever, you can't tell audience
C G ಮಾಡ್ಬಿಟ್ಟಾರೆ.
ಹ್ಮ್
ಇದು ಹಿಂಗೆ ಅಂತ. ನೋಡಿದ ಕೂಡಲೇ ಅವರು ಹೇಳ್ಬಿಡ್ತಾರೆ, ಜಡ್ಜ್
ಹೌದು ಹೌದು.
ಈ ಕಾಡಲ್ಲಿ ಶೂಟ್ ಮಾಡ್ಬೇಕಾದ್ರೆ ಒಂದಷ್ಟು ಎಷ್ಟು ಫನ್ ಇರುತ್ತೋ ಅಷ್ಟೇ ಸ್ವಲ್ಪ ಒಂಚೂರು ಕಷ್ಟಗಳಿರ್ತವೆ.
ಮಾಡ್ಬಿಡ್ತಾರೆ.
ಲೀಚಸ್ಸು, ಹಾವು, ಕಾಡು ಪ್ರಾಣಿ, ಅದ್ ಯಾರ್ದೋ ಕಾಲಿಗೆ ಹಾವು ಸುತ್ಕೊಂಡ್ಬಿಟ್ಟಿತ್ತಂತೆ, ಸಿಕ್ಕಾಪಟ್ಟೆ ಕಷ್ಟಪಟ್ರಂತೆ.
ಇಲ್ಲಿ ಅದೆಲ್ಲ ಹೌದು
ಎಲ್ಲಿ ಎಲ್ಲಿ
ಹೌದಾ?
ಎಲ್ಲಿ ಎಲ್ಲಿ ಎಲ್ಲಿ?
ಗೊತ್ತಿಲ್ಲ ಮೇ ಬಿ.
ಗೊತ್ತಿಲ್ಲ,
ಅದು ಸಿ ಜಿ ಇರ್ಬೇಕು.
ಅದು ಗೊತ್ತಿಲ್ಲ ಯಾರಿಗೆ.
ಇಲ್ಲ, ಆ ರಂಗಾಯಣ ರಘು ಸರ್ ಕಾಲಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಂತೆ.
ಅದು ಸಿ
ಓ
ಹೌದಾ ಸರ್? ಕಾಲೇಗೆ ಸರ್
ಏನೋ ಬಿಡ್ಸಕ್ ತುಂಬಾ ಕಷ್ಟಪಟ್ರಂತೆ chikkanna ಅವರು.
ಏ ಇದು ಯಾವ್ದು, ಇದು ಸುಳ್ಳು, ನೀವು ಕೇಳ್ತಿರೋದು ಸುಳ್ಳು, ಈಗ ನಾನು ಸುಳ್ಳೇ ಹೇಳ್ಬೇಕು.
ಸುಳ್ಳು ಹೇಳ್ಬೇಕು. ಇಲ್ಲ
ಅಲ್ಲ, ಈಗ ಕಾಡಲ್ಲಿ ಶೂಟ್ ಮಾಡ್ತೀನಿ ಅಂದ್ರೆ ನಿಮಗೆ ಬಂದಂತ ಚಾಲೆಂಜಸ್ಗಳೇನು?
ಎಲ್ಲ ಎಲ್ಲ ಇವ ಚಾಲೆಂಜಸ್ ಏನು,
ಸೊಳ್ಳೆ ಕಡಿಯೋದು, ಲೀಚಸ್,
ಚಾಲೆಂಜಸ್ ಅದು ಲೀಚಸ್ ಇತ್ತು, ಸೊಳ್ಳೆ
ಸೊಳ್ಳೆ ಪಳ್ಳೆ ಕಡಿಯೋದು, ಲೀಚಸ್ ಎಲ್ಲ
ಎತ್ತೋ ಅವೆಲ್ಲ.
ಲೀಚಸ್ ವೆರಿ ಕಾಮನ್.
ಅವೆಲ್ಲ ನಮ್ಮೂರ್ ಕಡೆ ಅನ್ನೋರಾಗ ಏ ಕೆಟ್ಟ ರಕ್ತ ಕುಡಿಯುತ್ತೆ ಅಂತ, ನಾವು ಬಂದ್ ಕುಡಿಲಿ ಅಂತ ನನ್ ಮಗಂದು ಒಂದು ಕುಡಿ ಕತ್ಲಿಲ್ಲ ನನಗೆ.
ಕುಡಿಲಿ ಅಂತ ನಾವು ಬಿಡ್ತಿದ್ವಿ.
ಈ ಗುರುಗೇನೋ
ರಕ್ತ
ನಿಮ್ ಕೆಟ್ಟ ರಕ್ತ ಇಲ್ಲ ಅಂತ ಹಂಗಾದ್ರೆ.
ಕಚ್ತ ಅನ್ಸ್ತ ನಿನ್ಗೆ, ನಿನ್ ಕಚ್ಚುತ್ತಲ್ವಾ ಲೀಚ್?
ಆ
ನನ್ ಕಚ್ಚಿತು, ಆಮೇಲೆ ಹೋಗೋ ಸಾಕು ಅಂತ ಹೋಯ್ತದು.
ಅಲ್ಲ, ಸ್ವಲ್ಪ ಕೆಟ್ಟ ರಕ್ತ ಹೀರ್ಕೊಂಡು ಹೋಗ್ಬಿಟ್ಟಿದೆ ಅಂತ.
ಕೆಟ್ಟ ಹೀರ್ಕೊಂಡ್ಲಿ ಅಂತ ಇವನ್ ರಕ್ತನೂ ಕುಡಿಲ್ಲ, ಬೇಡ ಆಲ್ರೆಡಿ ಕೆಟ್ಟದಿದೆ ಅಂತ ಬೇಡ.
ಅಲ್ಲ ಕೆಟ್ಟ
ಏಯ್ ಕೆಟ್ಟದಿಲ್ಲ, ಇವನು ಯಾವನು ನಿನ್ನ ಹತ್ರ ಇತ್ತು ಅದೆಲ್ಲ ವೀಕೆಂಡ್ ಹೋಗಿ ಹೋಗಿ ಕೆಟ್ಟ ರಕ್ತ ಬರ್ಸ್ಕೊಂಡಿದ್ದೆ
ಅಲ್ಲ, ವೀಕೆಂಡ್ ಇರ್ಲಿ ವೀಕೆಂಡ್ ಇರ್ಲಿ.
ವೀಕೆಂಡ್ ಯಾಕೆ ರಕ್ತ ಬರುತ್ತೆ?
ನೀನೇ ಅಂದಲ್ಲ, ಏನೋ
ಡ್ರಿಂಕ್ ಹಾಕ್ತಿವಿ ಅದಕ್ಕೆ ಬರುತ್ತಾ ನೋಡಿ ಹಿಂಗೆ ಕಾಂಟ್ರವರ್ಸಿ.
ನನಗ್ ಗೊತ್ತಿಲ್ಲಪ್ಪ, ನೀನೇನೇನ್ ಮಾಡ್ತೀಯ ನಂಗೇನ್ ಗೊತ್ತಿಲ್ಲ.
ಅಲ್ಲ, ನಾನು ಚಿಕ್ಕವ್ರಿಗೆ ಹೇಳಕ್ಕೆ ಕೆಟ್ಟ ಒಳ್ಳೆ ರಕ್ತ ಇದೆ ಅಂತ ಕುಡಿತಿರ್ಲಿಲ್ವಾ, ಇಲ್ಲ ರಕ್ತನೇ ಇಲ್ಲ ಅಂತ ಕುಡಿತಿರ್ಲಿಲ್ವಾ ಅಂತ.
ಮೋಸ್ಟ್ಲಿ ರಕ್ತನೇ ಇಲ್ಲ ಅಂತ ಗೊತ್ತಿರ್ಲಿಲ್ಲ ನಾನು.
ಎಸ್ ಸರ್. ಅಂಡ್ forest ಬಗ್ಗೆ ಒಂದಷ್ಟೆಲ್ಲ ಮಾತಾಡ್ತಾ ಇದ್ವಿ. ಸೊ ಈ ಸಿನಿಮಾ ಒಂದು ಮಲ್ಟಿ ಸ್ಟಾರರ್, ಆಮೇಲೆ ನೀವು ನಾಲ್ಕು ಜನ ಇದ್ದೀರಾ ಅಂತಂದ್ರೆ ಒಂದು ಹಬ್ಬದ ರೀತಿಲೇ ಇರುತ್ತೆ ಸಿನಿಮಾ. ಅಂಡ್ ಇದರಲ್ಲಿ ಸ್ಟಾರ್ ಕಾಸ್ಟಿಂಗ್ ನೋಡಿದ್ರೆ ಇನ್ನೊಂದಷ್ಟು ಒಬ್ರು ದೈತ್ಯವಾಗಿ ಒಬ್ರು ಇದ್ರು, ಸೊ ಒಂದಷ್ಟು ಫೈಟ್ ನಡೀತೈತೆ. ಲಾಸ್ಟಿಗೆ ನನಗೆ ಏನೇನೋ ಒಂದು ಹಾರರ್ ಮೂಮೆಂಟ್ ಏನಾದ್ರು ಒಂದು ತೋರಿಸ್ತಾ ಇದ್ದೀರಾ ಅನ್ನೋದು ಒಂದಷ್ಟು ಅನ್ನಿಸ್ತಿತ್ತು ಸಿನಿಮಾದಲ್ಲಿ.
ಇದೆ, we have that thrilling and horror elements in the film. ಅದು ಹೆಂಗೆ ಹೋಗುತ್ತೆ, ಹೆಂಗೆ ಟ್ವಿಸ್ಟ್ ಅಂಡ್ ಅಂತ ತಗೊಳುತ್ತೆ ಅಂತ ಡೈರೆಕ್ಟರ್ನೇ ಕೇಳ್ಬೇಕು.
ದೆವ್ವ ಅಂತ ಹೇಳೋದ್ ಬೇಡ, ಹ್ಮ್ ಹ್ಞೂ ಹ್ಞೂ ಈಗ
ಬೇಡವಾ?
ಮಾಡಿ.
ನಾನೇ ಹ್ಞೂ
ಅಲ್ಲ, ಯಾವ ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಅದು ಏನು ಅನ್ನೋದು
ಇದೆ ಇದೆ ಅದೇನು ಅನ್ನೋದು.
ಹಾಂ
ಸರಿ, ಲಾಸ್ಟ್ ಅಲ್ಲಿ ನನಗೆ chikkanna ಅವ್ರು ತುಂಬಾ ಚೆನ್ನಾಗಿ ಇಂಗ್ಲಿಷ್ ಮಾಡಿದ್ರು, ನನಗೆ ತುಂಬಾ ಇಷ್ಟ ಆಯ್ತು ಇಂಗ್ಲಿಷ್ ಮಾತಾಡಿದ್ದು.
ಅಲ್ಲ, ಸುಮಾರು ಜನ ದೇವ್ ಹಾಂ
ಒಂದ್ ಬಿಡಿ,
ಏ ದೇವರಾಣೆ ಬರಲ್ಲ. ಅದನ್ನೇ ಎಲ್ಲಿ ಒಂದು ಒನ್ ಅವರ್ ಏನೋ ಪ್ರಾಕ್ಟೀಸ್ ಮಾಡ್ಕೊಂಡು ಹೇಳ್ಕೊಟ್ರು, ನಿಂತ್ಕೊಂಡು ಪ್ರಾಂಪ್ಟ್ ಮಾಡೋದು ಅಂತಾರೆ ಪಿಕ್ಚರಲ್ಲಿ.
ಇಲ್ಲ ನೀವು ತುಂಬಾ ಚೆನ್ನಾಗಿ ಇಂಗ್ಲಿಷ್ ಮಾತಾಡ್ತೀರಿ.
ಅಲ್ಲಿ ಎದುರುಗಡೆ
ಬಿಹೈಂಡ್ the camera.
ಅಲ್ಲ, ಅಷ್ಟು ಫಾಸ್ಟ್ ಆಗಿ, ಅಷ್ಟು ಫಾಸ್ಟ್ ಆಗಿ ನೀವು ಅಷ್ಟು
ಹೇಳ್ತಿದ್ರು, ಕೇಳ್ಕೊಂಡು ನಾನು ಹೇಳ್ದೆ.
ಆಮೇಲೆ ತಪ್ಪು ಮಾಡಿದ್ರ
ಫಾಸ್ಟ್ ಆಗಿ ಬಂದ್ರಲ್ಲ.
ಅಲ್ಲ, ಅಲ್ಲಿ ಸ್ಲೋ ಮಾಡಿದ್ದು ನಾನು, ಡಬ್ಬಿಂಗಲ್ಲಿ ಫಾಸ್ಟ್ ಮಾಡಿದ್ದೀನಿ.
ಹಂಗೆ ಸರಿ ಸರಿ, ಈಗ ಬೆಳಗ್ಗೆ ಏನೇನು ಮಾಡಿ ಇಲ್ಲಿವರೆಗೆ ಬಂದ್ರಿ, ಅದನ್ನ ಸ್ವಲ್ಪ ಇಂಗ್ಲಿಷ್ ಹೇಳಿ.
ಏ ನಮ್ಮ ಅಪ್ಪ ಕಾಲದಿಂದ ಎಲ್ಲ ಕಡೆ ಅದೇ ಹೇಳ್ತೀನಿ ಬಿಡು.
ಏ ಚೆನ್ನಾಗಿ ಚೆನ್ನಾಗಿ ಹೇಳ್ತೀರಾ ನೀವು?
ಬೇಡ, ದೀರ್ಘ ಇಂಗ್ಲೀಷ್
ಇಲ್ಲ ಅವ್ರು ಹೇಳ್ಕೊಡ್ತಾರೆ,
ಈಗ ನಾವು ಕನ್ನಡ ಮೀಡಿಯಂ, ಇವ್ರು ಹೇಳ್ಕೊಡ್ತಾರೆ
ಓ
ರಾಜು ಕನ್ನಡ ಮೀಡಿಯಂ ಅಂತ.
ಇಂಗ್ಲಿಷ್ ಮೀಡಿಯಂ.
ಅಲ್ಲ, ಒಂದ್ ಹೇಳಿ, ಇಷ್ಟ ಪಡ್ತಾರೆ ಜನ.
ಇಂಗ್ಲೀಷ್ ಮಾತಾಡ್ಬಾರ್ದು ನಾವು ಕನ್ನಡಿಗರು,
ಕನ್ನಡ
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 ಮತ್ತೆ ಇಲ್ಲೆಲ್ಲ ಓದ್ತಾ ಇದ್ರಿ ಟೆರರಿಸ್ಟ್ ಅಂತ.
ಮೀಡಿಯಮ್ಮು ಯಾವುದು
ಅದ್ ನೀವು ಅದ್ ನಾವ್ ಬರ್ದಿದ್ದಲ್ವ?
ಅದು ಇಷ್ಟ ಇಲ್ಲ ನೋಡಿ, ಅದು ಮಿಸ್ ಆಗಿ ಬರ್ದಿರ ಬರ್ದಿರೋದು.
ಹಾ ಅದಕ್ಕೆ ಏನೇನೋ ತಪ್ಪು ತಪ್ಪು ಓದ್ಬಿಡ್ತೀವಿ ಅಂತ ಓದೋದೇ ಇಲ್ಲ ನಾವು.
ತಪ್ಪು ತಪ್ಪು ಓದ್ಬಿಡ್ತೀವಿ. ನಮ್ಮ ಭಾಷೆ ಮಾತ್ರ ನೋಡಿ ಕರೆಕ್ಟ್ ಬರ್ತೀವಿ.
ನಿಜವಾದ ಕನ್ನಡಿ, ಆಕ್ಚುಲಿ ನಿಜವಾದ ಕನ್ನಡಿಗ ಅಂದ್ರೆ ನಾನೇ.
forest
ನಂಗೆ ಕನ್ನಡ ಬಿಟ್ಟು ಬೇರೆ ಯಾವ ಭಾಷೆನೂ ಬರಲ್ಲ.
ಅದು
ಪಕ್ಕಾ ಮೈಸೂರು ಹುಡುಗ.
ಹಾ ಹೌದು, ಹಂಗಾಗಿ ಬೇಡ ನಮ್ಗೆ ಬೇರೆ ಭಾಷೆ.
ಹ್ಮ್
ಸೂಪರ್ ಜೈ. ಸೊ ಈಗ ಸಿನಿಮಾಗಳು, ಹೊಸ ವರ್ಷ ಶುರುವಾಗಿದೆ, ಒಂದಷ್ಟು ಸಿನಿಮಾಗಳೆಲ್ಲ ಬರ್ತಾ ಇದೆ. ಈ ಈ ಹಿಂದೆ ಫಸ್ಟ್ ಹಾಫ್ ಅಲ್ಲಿ ನಾವು ತಗೊಂಡಾದ್ರೆ ಹೋದ ವರ್ಷದಲ್ಲಿ ಅಷ್ಟಾಗಿ ಸಿನಿಮಾ ಯಾವ್ದು ಹೋಗ್ತಾ ಇಲ್ಲ, ಹಂಗೆ ಹಿಂಗೆ ಅನ್ನೋ ಒಂದಷ್ಟು ಮಾತುಗಳೆಲ್ಲ ಬರ್ತಾ ಇತ್ತು. ಉಪಾಧ್ಯಕ್ಷ ರೀಚ್ ಆಗುತ್ತೆ, ಅದಾದ್ಮೇಲೆ ಅಷ್ಟು ಸಿನಿಮಾಗಳೆಲ್ಲ ಹೋಗ್ಲಿಲ್ಲ. ಆಫ್ಟರ್ ಭೀಮಾ ಒಂದಷ್ಟು ಸಿನಿಮಾಗಳೆಲ್ಲ ಬರುತ್ತೆ.
ಇಲ್ಲ,
ಸೊ ಈ ವರ್ಷ ಹೆಂಗ್ ಅನಿಸ್ತಾ ಇದೆ ಎಕ್ಸ್ಪೆಕ್ಟೇಷನ್ ಟ್ವೆಂಟಿ ಫೈವ್?
ಪ್ರತಿ ವರ್ಷ ಅನ್ಸೋದಂದ್ರೆ ಈ ವರ್ಷ ಚೆನ್ನಾಗಾಗ್ಬೇಕು, ಚೆನ್ನಾಗಾಗುತ್ತೆ ಅಂತಾನೆ.
ಆಗತ್ತೆ, ಇಂಡಸ್ಟ್ರಿ ಚೆನ್ನಾಗಿ
ನೆಗೆಟಿವ್ ಇಟ್ಕೊಳಲ್ಲ. ನೆಗೆಟಿವ್ ಇಟ್ಕೊಂಡು ಸಿನಿಮಾನೇ ಮಾಡ್ಬಾರ್ದು, ರಿಲೀಸೇ ಮಾಡ್ಬಾರ್ದು.
ಹ್ಮ್
Every film whichever whichever coming ನಮ್ ಜೊತೆ ಬರೋದಾಗ್ಲಿ, ಅದ್ರ ಎಲ್ಲ ಸಿನಿಮಾಗಳು ನಾನು ಗೆಲ್ಲೇಬೇಕು ಅಂತ ಬರ್ತದೆ.
ಹ್ಮ್
ಒಳ್ಳೇದಾಗುತ್ತೆ, ಒಳ್ಳೇದಾಗ್ಲಿ ಎಲ್ಲರಿಗೂ. ಅದನ್ನೇ as a cinema industry member ನಾನು ಏನ್ಕೊಂಡು ಗೆಲ್ಲಬೇಕು,
ಒಂದು ಸಿನಿಮಾಗಳು ಗೆಲ್ಲಬೇಕು.
ಗೆಲ್ಬೇಕು.
ಬರಬೇಕು, ಜನ ಬರಬೇಕು.
ಒಂದು ಒಂದು cinema
It's a flow of economy.
ಹ್ಮ್
ನಾವು ಸಿನಿಮಾ ತೆಗಿತೀವಿ, ಡಿಸ್ಟ್ರಿಬ್ಯೂಟ್ ಕೊಡ್ತೀವಿ, ಆ ಥಿಯೇಟರ್ ಬರುತ್ತೆ, ಜನ ನೋಡ್ತೀವಿ. It's a flow of economy. Always the flow of economy is good for the society.
hmm
So ಅದಾಗ್ಲಿ, ಚೆನ್ನಾಗಾಗ್ಲಿ.
ಒಂದ್ ಪಿಕ್ಚರ್ ಗೆದ್ರೆ ನಾಲ್ಕು ಫಿಲ್ಮ್ ಸ್ಟಾರ್ಟ್ ಆಗುತ್ತೆ, ನಾಲ್ಕರಲ್ಲಿ ಎರಡು ಗೆಲ್ಬೇಕು.
ಹ್ಮ್
ಇಂಡಸ್ಟ್ರಿ ಬ್ಯುಸಿ ಆಗಿರ್ಬೇಕು, ಊಟ ಸಿಗುತ್ತೆ.
ಒಂದಷ್ಟು ಜನಕ್ಕೆ ಊಟ ಸಿಗುತ್ತೆ,
ಒಂದು ಫಿಲ್ಮ್ ಸ್ಟಾರ್ಟ್ ಆದ್ರೆ ನೂರೈವತ್ತು ನೂರೈವತ್ತು ನೂರಿಂದ ನೂರೈವತ್ತು ಫ್ಯಾಮಿಲಿ, ನಮಗೂ ಕೂಡ ನೂರೈವತ್ತು ಫ್ಯಾಮಿಲಿಗೆ ಇದು ಸಿಗುತ್ತೆ, ಕೆಲಸ ಸಿಗುತ್ತೆ.
ಇನ್ಕ್ಲೂಡಿಂಗ್ ನಮಗೂ ಸೇರಿ. ಹೌದು, ಹಾ
ಸೊ ಅದಕ್ಕೆ ಫಿಲ್ಮ್ ಗೆಲ್ಬೇಕು, ಹೊಸ ಹೊಸ ಪ್ರೊಡ್ಯೂಸರ್ಸ್ ಬರ್ಬೇಕು. ಸೊ ಬರ್ಬೇಕು ಅಂದ್ರೆ ಫಿಲ್ಮ್ ಗೆಲ್ಬೇಕು.
ಎಸ್, chikkanna ಅವರು save copy.
same
Copy paste.
ಅಲ್ಲ, ಇನ್ ಅದ್
ಈಗ ನೀವುಗಳು ಸಿನಿಮಾ ಮಾಡಿದ್ರೆ ನಮಗೂ ನೋಡಿ ಈ ತರ ಕೆಲಸ ನೀವು
ಹೌದಾ,
ಅಲ್ಲ, ಅದೇ
ಮಾತಾಡ್ಸೋಂಥದ್ದು.
ಎಲ್ಲ ಇಂಟರ್ಲಿಂಕ್.
ಪ್ರತಿಯೊಬ್ಬರಿಗೂ ಎಲ್ಲಾನು ಒಂದೊಂದು ಲಿಂಕ್ಗಳಲ್ವಾ.
See everyone, even you have an work
correct.
hmm
for this.
ಹೌದು.
It's economy. ಇವಾಗ ನಾವೆಲ್ಲ ಒಂದೇ. We are in the business of cinema. ನೀವು, ನಾವು, ಥಿಯೇಟರ್ ಎಲ್ಲ we are in the business of cinema.
hmm
So ಅದು ಚೆನ್ನಾಗಾದಷ್ಟು it will glorify.
And trailer ಅಲ್ಲಿ ನಿಮ್ಮಿಬ್ರದ್ದು ಒಂದು ಝಲಕ್ ಇದೆ, ಒಂದು ಒಳ್ಳೆ ಸಿಕ್ಕಾಪಟ್ಟೆ ಚೆನ್ನಾಗಿ ಆಗ್ತಾ ಇದೆ, ಮೀಮ್ಸ್ಗಳು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಅದೊಂದು ಡೈಲಾಗ್ ಬಿಡ್ಬೋದಾ ಇಬ್ರು ಕಾಂಬಿನೇಷನ್?
ಯಾವುದು ಯಾವುದು ಏ ಬ್ರೇಕ್ ನೋ ಉಚ್ಚೆ ಮುಖ ತೊಳ್ಕೊ ಬರಕ್ ಹೋಗೋಣ ಅಂದ.
ಗೊತ್ತಿಲ್ಲ.
ಹ್ಮ್
ಓ ಹೇಗನ್ ಬ್ರೇಕ್, ಅವನು ಹುಚ್ಚ ಇದು ಮುಖ ತೊಳ್ಕೊಂಬರಕ್ ಹೋಗಿದ್ದಾನೆ ಹಂಗಂದ್ರೆ
ಅದೇ ಅದೇ
ನಾನೇನ್ ಹೇಳ್ಬೋದು?
ನಾನೇನ್ ಹೇಳ್ಬೇಕು ಅದಕ್ಕೆ?
ಅವನು ಇವನ್ ಕೇಳ್ತಾನೆ, ಅವನು ಹುಚ್ಚಲ್ ಮುಖ ತೊಳೆದ್ನ ಅಂತ ಹೇಳ, ನೀನಲ್ವಾ ಅಂದಿಲ್ವಾ?
ನಾನು ಹೇಳಿ, ನಾನ್ ನಂದಿಲ್ಲ, ನಿಮ್ಮಿಬ್ರದ್ದು.
ಅಲ್ಲ, ಇವರೇ ನೀವೇ ಹೇಳೋದು ಅಣ್ಣ ಹುಚ್ಚು ಇದ್ಬಿಟ್ಟು ಯಾಕಣ್ಣ ಅದ್ರಲ್ಲಿ ಮುಖ ತೊಳ್ಕೊಂಡ್ ಬರ್ತೀನಿ.
ಏನಂತ? ಹಾ, ಹುಚ್ಚ ಯಾಕಣ ಮುಖ ತೊಳ್ಕೊಂತೀಯ, ಒಳ್ಳೆ ನೀರಲ್ಲೇ ತೊಳ್ಕೊ.
ಹಾ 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 ನಾನು ಮತ್ತೆ ಬಿಟ್ಟಿದ್ದೇನೆ.
ಹ್ಮ್
ಎಸ್ ಟೇಕ್, ಈಗ ರೀಟೇಕ್.
ಏನ್ ಮತ್ತೆ ಯಾಕೆ ಮಾಡಿ ತೋರ್ಸ್ಬೇಕಾ?
ಎಲ್ಲಿ ಹೇಳಿದ್ರಿ ನೀವು? ಏನ್ ಹೇಳ್ಬೇಕು ಅಂತ ಕೇಳಿದ್ದು? ಹಾ, ಈಗ
ಆ ಈಗ ಬ್ರೇಕ್ ಎಲ್ಲಾಗ ಅವನು, ಏ ಅವನು ಹುಚ್ಚ ಇದು ಮುಖ ತೊಳ್ಕೊಂಬರಕ್ ಹೋಗೋನೆ. ಹಾ ನೆಕ್ಸ್ಟ್
ಅವ್ನ್ ತೊಳ್ಕೊಂಬರ್ಲಿ ಬಿಡು.
ಅಣ್ಣ ಅಣ್ಣ ಹುಚ್ಚ ಡೈರೆಕ್ಟರ್ ಆಕ್ಷನ್ ಕರೆಕ್ಟ್.
ಅಲ್ಲಿ ಅಲ್ಲಿಂದ ಆಕ್ಷನ್ ಮಾಡ. ಹಾ
ಅಣ್ಣ ಹುಚ್ಚ ಮುಖ ತೊಳ್ಕೊಂಬರಕ್ ಹೋಗೋನೆ.
ಅಲ್ಲಿ ಏನ್ ಗೊತ್ತಾ, ಅಲ್ಲೇ ಚೆನ್ನಾಗಿ ಹೇಳಿದೀವಿ, ಇಲ್ಲಿ ಡಮ್ಮಿ ತರ ಆಗುತ್ತೆ ಅದು.
ಹೌದು, ಬೇಡ ಬಿಡಿ, ಕಟ್.
ಕಟ್
ಯಾಕಂದ್ರೆ ಅಲ್ಲಿ ಜೋಶಲ್ಲಿ ಫ್ಲೋನಲ್ಲಿ ಅಲ್ಲಿ ಚೆನ್ನಾಗಿ ಹೇಳ್ಬಿಟ್ಟಿದೀವಿ.
ನೋಡಿ ಎಷ್ಟು ಚೆನ್ನಾಗಿ ಜಾರ್ಕೊಂಡ್ಬಿಡ್ತಾರೆ.
ಹೌದು,
ಎಸ್, ಇದರಲ್ಲಿ ನಾವು ರಂಗಾಯಣ ರಘು ಸರ್ ಮಾತಾಡ್ಲೇಬೇಕು. ಸೊ ಅವರ ಒಂದು ಕಾಮಿಡಿ ಟೈಮಿಂಗ್ ಆಗಿರ್ಬೋದು, ಅವ್ರು ಮಾಡಿರುವಂತ ಪಾತ್ರ ಆಗಿರ್ಬೋದು, ಒಂದಷ್ಟು ಎಲ್ಲಾ ತರ ಪಾತ್ರಗಳನ್ನ ಒಂದು ಮಾಡ್ಬಿಟ್ಟಿದ್ದಾರೆ. ಅಂಡ್ ಈ ಒಂದು ಯಂಗ್ಸ್ಟರ್ಸ್ ಗಳ ಜೊತೆಲಿ ಸೊ ಅವರ ಪಾತ್ರ ಹೆಂಗಿರುತ್ತೆ, ಎಲ್ಲಿ ಸಿಗ್ತಾರೆ, ಹೆಂಗ್ ಮೀಟ್ ಆಗ್ತಾರೆ
ಅವರು ಯಂಗ್ಸ್ಟರ್,
ಅವರು ಯಂಗ್ಸ್ಟರೇ
ರಘುವಣ್ಣ
ಅವ್ರು ನಮಗಿಂತ ಯಂಗ್ಸ್ಟರ್.
ನಮ್ಗಿಂತ ಯಂಗ್ಸ್ಟರ್ ಅವರು.
ರಘುವಣ್ಣ ಸೆಟ್ಟಲ್ ಅಂದ್ರೆ ನಾವೆಲ್ಲ ಫಸ್ಟ್ ಅಣ್ಣ ಎಷ್ಟು ಗಂಟೆ ಬರುತ್ತಾ, ಈ ವಾಸ್ ಲೀಡಿಂಗ್ ಲೀಡರ್ ನಮ್ಗೆಲ್ಲ.
ಹೌದು, ಅವ್ರಿದ್ರೆ ನಮಗೆ ಮಜಾನೇ ಬೇರೆ.
ರಘು ಅಣ್ಣ ಒಳ್ಳೆ ಮಜಾ ಕೊಡ್ತಾರೆ.
ಹಾ, ಅವ್ರ ಮಜಾ ಕೊಡ್ತಾರೆ.
ಓಕೆ,
ರಘು ಅಣ್ಣ ಸೆಟ್ಟಲ್ ಇದ್ರೇನೆ ಸೂಪರ್ ನಮ್ಗೆ.
ಇದ್ರೆ ಖುಷಿನೇ ಬೇರೆ.
ನಾವೆಲ್ಲ ಗ್ಯಾಂಗ್ ಅಲ್ಲಿ
ಯಾವ್ದಾದ್ರು ಒಂದು ಒಳ್ಳೆ ಮೆಮೊರಿ ನಿಮ್ ಗ್ಯಾಂಗ್ ಇಂದು
ತುಂಬಾ
every day was a memory.
ಒಂದ್ ಮೆಮೊರಿ ಹೇಳಿ, ಇಲ್ಲ ಮೂರ್ ಜನ ಒಂದೊಂದ್ ಮೆಮೊರಿ ಹೇಳಿ.
ಮೆಮೊರಿ ಅಂತ ಬಂದಾಗ forest ಮೆಮೊರಿ ಬರೋದೆ ಆ night schedules, continuous night schedules. ನೀವು ನಾವು ಅರವತ್ತೆಪ್ಪತ್ತನೇ ಕೆಲಸ ಮಾಡೋದು almost seventy percent of the shoot was night.
Hmm
So short break ಅಲ್ಲಿ ರಘು ಅಣ್ಣ ಜೊತೆ ಕೂತ್ಕೊಂಡು ನಾವೆಲ್ಲ ಒಂದು ಕಷ್ಟ ಸುಖ ಮಾತಾಡ್ಕೊಂಡು it was a good fun.
ಕಷ್ಟ ಸುಖ ಮಾತಾಡ್ಕೊಂಡು
ಅದ್ರ ವೀಕೆಂಡ್ ಕಷ್ಟ ಸುಖನ ಇಲ್ಲ ವೀಕ್ ಡೇ ಕಷ್ಟ ಸುಖ?
ಅಲ್ಲಿ ಇಲ್ಲ ನೈಟ್ ಕಷ್ಟ ಸುಖ,
ವೀಕೆಂಡ್ ಇದ್ದ ವೀಕೆಂಡ್ ಆಗೋದು.
ನೈಟ್ ಕಷ್ಟ.
ನೈಟ್ ಕಷ್ಟ ಸುಖ ಮಾತಾಡ್ತಿದ್ವಿ. ಶೂಟಿಂಗ್ ಮುಗಿದ್ಮೇಲೆ ಕಷ್ಟ ಸುಖ ಮಾತಾಡ್ಕೊಂಡು ಕೂರ್ತಿದ್ವಿ ಅಷ್ಟೇ.
ಓಕೆ,
ಆಮೇಲೆ ಒಂಬತ್ತು ಗಂಟೆಗೆ ಮಲಗ್ತಿದ್ವಿ ಅಲ್ಲೇನಾ? ಒಂಬತ್ತು ಎಷ್ಟು ಎಷ್ಟು ಗಂಟೆ ಮಲಗ್ತಿದ್ವಿ ಹೇಳು?
ಹಾ, ಹಂಗ್ ಕೇಳಿದ್ರೆ ನೀನ್ ಏನು ನಿನ್ ಪಕ್ಕದಲ್ಲಿ ಬಂದ್ ಮಲ್ಕೋತಿದ್ನ?
ಏ ಆರು ಗಂಟೆಗೆ ಸ್ಟಾರ್ಟ್ ಆದ್ರೆ ಬೆಳಿಗ್ಗೆ ಆರು ಗಂಟೆಗೆ ಮುಗ್
ಇಲ್ಲ, ಒಂದ್ ದಿವಸ ಭಯ ಆಗಿ ಇವ್ನ ರೂಮಲ್ಲಿ ಮಲಗ್ಬಿಟ್ಟಿದ್ದೆ. ಅದು ಅದು
ಏನಕ್ಕೆ
ಅದು ಇವನೇನೋ ದೆವ್ವ ಇದೆ ಅಂತ.
ಅಲ್ಲಿ ನನ್ನ ಎಲ್ಲ ವರ್ಷ ಅದು
ಹೌದು, ಬೆಳಿಗ್ಗೆ ನೋಡಿ.
ಹಾ,
ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅದು ಗೆಸ್ಟ್ ಹೌಸ್ ಅಲ್ಲಿ ಉಳಿದಿದ್ರು. ಟಣ್ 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 ಅಂತ ಯಾವ್ದೋ ಬಾಗ್ಲು ಕಟ್ ಕಟ್ ಏನೋ ಅದು ಸೌಂಡ್ ಬರ್ತಾ ಇತ್ತು ಗಾಳಿಗೆ. ನಾನು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ದೆವ್ವ ಇವ್ರ ರೂಮಿಗೆ ಹೋಗಿ ಮಲಗಿದ್ದೆ.
ನಮ್ಗೇನಪ್ಪ ಅದ್ ಯಾವತ್ತೋ ಇವನ್ ಎದ್ರುಕೊಂಡ್ ಬಂದ ಆ ಥರದ್ ಯಾವ್ದೋ ಅನುಭವ ಆಗಿಲ್ಲ.
ನನ್ ನಾನು ನನ್ಗೆ ಆಯ್ತು. ಅದು ಆಮೇಲೆ ಗೊತ್ತಾಯ್ತು ಬೆಳಗ್ಗೆ ಅದೇ ಗಾಳಿಗೆ ಹೊಡ್ಕೊತಾ ಇತ್ತು ಡೋರಿಗೆ ಟಕ್ ಟಕ್ ಅಂತ ಏನೋ ಒಂದು. ಹ್ಮ್
Chikkanna ತಪ್ಕೊಂಡ್ ಉಕ್ಕೊಂಬಿಟ್ರ ಹೆಂಗೆ ಅಂತ.
ಇಲ್ಲ ಅಲ್ಲ, ಅದ್ರಲ್ಲಿ ಫ್ರೆಂಡ್ಸ್, ಪ್ರೀತಿ ಫ್ರೆಂಡ್ಸ್.
ಅದ್ರಲ್ಲೇನು ತಪ್ಕೊಂಡ್ ಮಲ್ಕೊಂಡು ಪ್ರೀತಿ ವಿಶ್ವಾಸದಲ್ಲಿ. ಹಾ,
ಆಯ್ತು.
ಎಸ್, forest ಇನ್ನೇನು ಕೆಲವೇ ದಿನಗಳಲ್ಲಿ ಬರುವಂತದ್ದಿದೆ. ಸೊ ಜನಗಳಿಗೆ ಏನ್ ಇನ್ವಿಟೇಷನ್ ಕೊಡ್ತೀರಾ?
ಪ್ರೀವಿಯಸ್ ಇಂಟರ್ವ್ಯೂ ಅದನ್ನೇ ಹೇಳಿದೆ, ನಾವು ಇನ್ವಿಟೇಷನ್ ಕೊಟ್ಟಿದ ತಕ್ಷಣ ಅವ್ರು ಬರಲ್ಲ. They should ನಾ ಪ್ರಮೋಷ್ ಸೊ ನಮ್ಮ ನಸಿ ನಾನು ಯಾವಾಗಲೂ ನಮ್ಮ promotions or the trailer cut or whatever it is direct, ಅದು ಅವ್ರಿಗೆ ಎಕ್ಸೈಟಿಂಗ್ ಅನ್ಸ್ಬೇಕು.
ನಿಮ್ಮ ಇನ್ವಿಟೇಷನ್ ಹೆಂಗಿರುತ್ತೆ?
ಆ ಎಕ್ಸೈಟಿಂಗ್ ಅನ್ಸಿದ್ರೆ ಬರ್ತಾರೆ. So always believe on the product.
Hmm
So product should have the all the strength to ಅದನ್ನ ಒಳಗಡೆ ಕರ್ಸ್ಕೊಳೋದು.
ಎಸ್
ಸೊ ಇಪ್ಪತ್ನಾಲ್ಕಕ್ಕೆ ನಮ್ಮ forest ಮೂವಿ ರಿಲೀಸ್ ಆಗ್ತಿದೆ. ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸರ್ಕಾರಿ ಎಲ್ಲ ಚೆನ್ನಾಗಿದೆ. ರಘುವಣ್ಣ, ನಾನು, Anish, Chikkanna, ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ. ದಯವಿಟ್ಟು ಇಪ್ಪತ್ನಾಲ್ಕಕ್ಕೆ ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ.
yes Chikkanna.
ಇದೇ ಇಪ್ಪತ್ನಾಲ್ಕು forest ಚಿತ್ರ ಬಿಡುಗಡೆ ಆಗ್ತಿದೆ. ಎಲ್ಲರೂ ಬಂದು ನಮ್ಮ ಚಿತ್ರ ನೋಡಿ ಹರಿಸಿ ಆಶೀರ್ವದಿಸಿ.
Thank you, thank you,
Yes, thank you, thank you so much ಇಷ್ಟೊತ್ತು ಮಾತಾಡೋದಕ್ಕೆ. forest ಬಗ್ಗೆ ಆಮೇಲೆ ಕಾಡುಗಳ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರ. Thank you so much, ನನಗೂ ಕೂಡ ಇಷ್ಟ ಆಯ್ತು. ಅಂಡ್ ಈ ಒಂದು ಒಳ್ಳೆ ಮಜಾ ಕೊಡುವಂತ ಸಿನಿಮಾ ಇಪ್ಪತ್ನಾಲ್ಕನೇ ತಾರೀಕು ಥಿಯೇಟರ್ ಅಲ್ಲಿ ನೋಡೋಣ.
ಹ್ಮ್ thank you.
ಅಂಡ್ thank you ಇಷ್ಟೊತ್ತು ಮಾತಾಡೋದಕ್ಕೆ. Thank you so much.
thank you, thank you.
Thank you.